ನಮಸ್ತೆ ವೀಕ್ಷಕರೇ, ಕನ್ನಡತಿ, ಕನ್ನಡದ ಹೋರಾಟಗಾರ್ತಿ, ಛಲಗಾರ್ತಿ, Bigg Boss second runner up Ashwini Gowda ಅವರು ನಮ್ಮ ಜೊತೆ ಇದ್ದಾರೆ. ಅವ್ರ ಜೊತೆ ನಾನು ಈ ಬಿಗ್ ಬಾಸ್ ಜರ್ನಿ ಹೇಗಿತ್ತು, ಹೇಗೆಲ್ಲ ಅವರು ಟಾಸ್ಕನ್ನು ಆಡಿದ್ರು, ಈ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಅನ್ನೋದನ್ನ ನಾನು ಮಾತಾಡಿಸ್ತಾ ಹೋಗ್ತೀನಿ. ಮೇಡಮ್ ನಮಸ್ಕಾರ and congratulation.
Thank you so much. Thank you.
Madam, ನಾನು ಛಲಗಾರ್ತಿಯಿಂದನೇ ಸ್ಟಾರ್ಟ್ ಮಾಡ್ತೀನಿ. ಕನ್ನಡ ಹೋರಾಟಗಾರ್ತಿಗೆ ಕನ್ನಡ ಬರೆಯೋದಕ್ಕೆ ಬರೋದಿಲ್ವಾ ಅನ್ನೋದು ಸಿಕ್ಕಾಪಟ್ಟೆ ಟ್ರೋಲ್ ಆಯಿತು. ಇದ್ರ ಬಗ್ಗೆ ನೀವು ಹೇಳ್ತೀರಾ? ಆ್ಯಕ್ಚುಲಿ ಅದನ್ನು ಗಿಲ್ಲಿ ಬರ್ದಿದ್ದಾಗಿತ್ತು.
ಹೌದು, ನಾನು ಓದಿದ್ದೆಲ್ಲ ಆಂಗ್ಲ ಮಾಧ್ಯಮದಲ್ಲಿ ಆಗಿರೋದ್ರಿಂದ ನಾನಿವತ್ತು ಹೌದು ಕನ್ನಡ ಪರ ಹೋರಾಟಗಾರ್ತಿ ಆಗಿದ್ದೀನಿ, ಒಬ್ಬ ಕಲಾವಿದೆ ಆಗಿದ್ದೀನಿ. ತುಂಬ ದೊಡ್ಡ ದೊಡ್ಡ ಹುದ್ದೆಗಳಿರೋರು ಎಲ್ಲರಿಗಿಂತನೂ ತುಂಬ ಸ್ಪಷ್ಟವಾಗಿ ನನ್ನ ನನ್ನ ಭಾಷೆಯನ್ನು ಮಾತಾಡುವಂಥ ಶಕ್ತಿ, ಧಾಟಿ ಎಲ್ಲವೂ ನನಗಿದೆ. ಆದರೆ ನನಗೆ ಬರೆಯೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ನಾನು ಈಗಲೇ ಹೇಳ್ದ ಹಾಗೆ ನಾನು ಆಂಗ್ಲ ಮಾಧ್ಯಮದಲ್ಲೇ ಓದಿದ್ರಿಂದ ನಂಗೆ ಬರೆಯೋದಕ್ಕೆ ಸ್ವಲ್ಪ ಕಷ್ಟ. ಬಟ್ ಅವತ್ತು ನನಗೆ ಬರೆಯೋದಕ್ಕೆ ಸ್ವಲ್ಪ ಎಲ್ಲೋ ತಪ್ಪಾಗತ್ತೆ ಅನ್ನೋ ಕಾರಣಕ್ಕೆ ಅಲ್ಲಿದ್ದಂತಹ ಧ್ರುವಂತ್ ಅವ್ರನ್ನ ಕರಿತೀನಿ ನಾನು. ಧ್ರುವಂತ್ ಅವ್ರು ಬಂದು ಎಲ್ಲ ನನ್ನ ಟ್ಯಾಗ್ಲೈನ್ಗಳನ್ನ ಎಲ್ಲ ಬರಿತಾ ಹೋಗ್ತಾರೆ. ಬಟ್ ಛಲಗಾರ್ತಿ ಅಂತ ಬರೆದಿದ್ದು ತಪ್ಪಾಗತ್ತೆ, ನನಗದು ಗೊತ್ತಾಗತ್ತೆ ತಪ್ಪಾಗಿದೆ ಅಂತ. ಇಲ್ವಲ್ಲ, ಈ ರೀತಿ ಬರಲ್ಲ, ಚ ಬರಬೇಕಲ್ಲ ಅಂತ ನಾನು ಹೇಳಿದಾಗ ಗಿಲ್ಲಿ ಕೂತಿದ್ದವ್ರು ಏನು ಮಾಡ್ತಾರೆ, ಎದ್ದು ಬರ್ತಾರೆ, ನಾನು ಬರಿತೀನಿ ಅಂತ ಹೇಳಿ ಎದ್ದು ಬಂದು ಅವರೇ ಬರೆಯುವಂಥದ್ದು ಬೋರ್ಡ್ ಮೇಲೆ. ಸೊ ಬರೆದಾದ್ಮೇಲೆ ನನಗೆ ಹೇಗೆ ಅನಿಸುತ್ತೆ ಅಂತಂದರೆ, ಮತ್ತೆ ನಾನು ರೀಚೆಕ್ ಮಾಡೋಕ್ಕೆ ಹೋಗಲ್ಲ ಅದನ್ನು. ಬರ್ದಿದ್ದಾರಲ್ವಾ, ಓಕೆ, ಅವ್ರಿಗೆ ಗೊತ್ತು, ಯಾಕೆಂದರೆ ಅವ್ರು ಓದಿರೋದು ಕನ್ನಡ ಮಾಧ್ಯಮದಲ್ಲಿ ಆಗಿರೋದ್ರಿಂದ ಮತ್ತೆ ನಾನು ಇನ್ನೊಂದ್ಸಲ ಅದನ್ನು ನೋಡೋಕ್ಕೆ ಹೋಗಲ್ಲ. ಹಾಂ, ಬರ್ದಿದ್ದಾರೆ ಸರಿ ಇದೆ ಅಂತ ಹೇಳಿ ನಾನು ಅಂದ್ಕೊಂಡ್ಬಿಡ್ತೀನಿ. ಸೊ ಅಂದ್ಕೊಂಡು ಅಲ್ಲಿಂದ ನಾನು ಬೋರ್ಡ್ ಪಕ್ಕದಲ್ಲಿ ನಿಂತ್ಕೊಂಡು ಅದ್ರ ಎಕ್ಸ್ಪ್ಲನೇಷನ್ ಏನಿದೆ ನಾನು ಕೊಟ್ಬಿಟ್ಟು ಬಂದು ಕೂತ್ಕೋತೀನಿ. ಬಟ್ ಅಲ್ಲಿ ನನಗೆ ತುಂಬ ಸಲ ಅನ್ನಿಸ್ತಿರುತ್ತೆ, ಇದಲ್ಲ, ಇದು ತಪ್ಪು, ಇದು ತಪ್ಪು ಅಂತ ನನಗೆ ಅನ್ನಿಸ್ತಾ ಇರುತ್ತೆ. ಬಟ್ ಸಮಸ್ಯೆ ಆಗೋದೇನು ಅಂತಂದರೆ, ಗಿಲ್ಲಿ ಬರೆದಾಗ ಅವ್ರು ಓದಿರೋದು ಕನ್ನಡ ಮಾಧ್ಯಮದಲ್ಲಿ ಆಗಿರೋದ್ರಿಂದ ಆ ಭರವಸೆ ಮೇಲೆ ನಾನು ಅದನ್ನು ಹಾಗೆ ಬಿಡ್ತೀನಿ. ಅದು ಒಂದು ತಪ್ಪಾಗುತ್ತೆ ಅಲ್ಲಿ.
ಮೇಡಮ್, ಹೊರಗೂ ಹೋರಾಟ, ಒಳಗೂ ಹೋರಾಟ, ಆದರೂ ವಿನ್ನರ್ ಆಗದೆ ಇರ್ಬೋದು, ಬಟ್ ನೀವು ಟಾಪ್ 3ಯಲ್ಲಿ ಸ್ಟೇಜ್ ಮೇಲೆ ಬಂದು ನಿಂತ್ರಿ. ಸೊ ನೀವು ಅಲ್ಲೇ ಗೆದ್ದು ಬಿಟ್ರಿ, ಎಷ್ಟು ಖುಷಿ ಇದೆ ಮೇಡಮ್?
ಟಾಪ್ 3 ನಾನು ಆ್ಯಕ್ಚುಲಿ ಟಾಪ್ 2 ಅಂತ ಎಕ್ಸ್ಪೆಕ್ಟ್ ಮಾಡಿದ್ದೆ. ಬಟ್ ತುಂಬ ಡಿಸಪಾಯಿಂಟಿಂಗ್ ಆಗಿತ್ತು ನನಗೆ. ತುಂಬ ಜನ ಹೊರಗಡೆ ಬಂದಮೇಲೂ ಅದನ್ನೇ ಹೇಳಿದ್ದು. ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ, ತುಂಬ ಡಿಸಪಾಯಿಂಟ್ ಆಯಿತು ನನಗೆ. ಬಟ್ ಹೊರಗಡೆ ನಮ್ಗೆ ಏನಾಗ್ತಿದೆ ಏನೂ ಗೊತ್ತಾಗಲ್ಲ. ನನಗೆ ಅನ್ನಿಸ್ತಾ ಇದ್ದಿದ್ದು ಮನೆಯೊಳಗಡೆ ಇಷ್ಟೂ ಜಗಳ, ಇಷ್ಟೂ ಕಿತ್ತಾಟ, ನಾನು ಬರ್ತೀನಪ್ಪ ಇಷ್ಟು ದಿನ, ನನ್ನನ್ನು ಕಳಿಸ್ಬಿಟ್ರೆ ಸಾಕು ಅಂತ. ಸೊ ಪ್ರತಿ ಸಲ ನನಗೆ ಹಾಗೆ ಅನ್ನಿಸ್ತಾ ಇತ್ತು, ಒಬ್ಬರ ಜೊತೆ ಜಗಳ ಆದಾಗ ಯಾಕೆ ಇವ್ರು ನನ್ನ ಜೊತೆ ಜಗಳ ಮಾಡ್ತಿದ್ದಾರೆ, ಹೋದರೆ ಸಾಕು, ಈ ವಾರ ಜಗಳ ಆಗಿದೆ, ಏನೋ ಆಗಿದೆ, ನನ್ನನ್ನು ಕಳಿಸ್ಬಿಡ್ತಾರೆ ಅಂತ. ಬಟ್ ಜಗಳ ಆಡ್ತಾ ಇದ್ದೀನಿ, ಇನ್ನೊಬ್ರು ನನ್ನ ಜೊತೆ ಜಗಳ ಆಡೋಕ್ಕೆ ಉಳಿಸ್ಕೊಂಡಿದ್ದಾರೆ ಅಂತ ನನಗೆ ಅರ್ಥ ಆಗಿರಲಿಲ್ಲ. But it was very disappointing. <laughs>
Madam, ಇಷ್ಟು ದಿನ ಬಿಗ್ ಬಾಸಲ್ಲಿ ಇದ್ರಿ, ಬೆಳಗ್ಗೆ ಎದ್ದಿದ ತಕ್ಷಣ ಒಂದು ಬಿಗ್ ಬಾಸ್ ವಾಯ್ಸ್ ಬರ್ತಾ ಇತ್ತು, ಮತ್ತು ವೇಕಪ್ ಸಾಂಗ್ ಬರ್ತಾ ಇತ್ತು. ಇವತ್ತು ಬೆಳಗ್ಗೆ ಆ ಸಾಂಗು ಬಿಗ್ ಬಾಸ್ ವಾಯ್ಸ್ ಇರಲಿಲ್ಲ, ಎಷ್ಟು ಮಿಸ್ ಮಾಡ್ಕೊಂಡು?
ತುಂಬ ಮಿಸ್ ಮಾಡಿಕೊಂಡೆ. ಯಾಕೆಂದರೆ ಬಿಗ್ ಬಾಸ್ ಆ ಧ್ವನಿ ಇದೆಯಲ್ಲ, ಅದು ಅಲ್ಲಿಂದ ಫೀಲ್ ಮಾಡೋರಿಗೆ ಮಾತ್ರ ಗೊತ್ತು, ಅಷ್ಟು ಚೆನ್ನಾಗಿರುತ್ತೆ. ನಾವು ಬೆಳಗ್ಗೆ ಎದ್ದ ತಕ್ಷಣ ನಮಗೊಂಥರ ಹಾಡು ಹಾಕ್ತಾರೆ, ಎದ್ದ ತಕ್ಷಣ ನಾವು ಹೋಗಿ ಆ ದೇವ್ರ ಮುಖ ನೋಡ್ತೀವಿ, ಅದಾದಮೇಲೆ ಗಾರ್ಡನ್ ಏರಿಯಾಗೆ ಹೋಗಿ ಅದು ನೋಡೋಕೆ ಬೆಳಗ್ಗೆ ಹೊತ್ತು ಗಾರ್ಡನ್ ಅಷ್ಟು ಅದೊಂದು ಯುದ್ಧ ಭೂಮಿನೇ ಆ್ಯಕ್ಚುಲಿ. ಅಷ್ಟು ಎಲ್ಲರೂ ಒಟ್ಟಿಗೆ ಸೇರ್ಕೊಂಡು ಡಾನ್ಸ್ ಮಾಡ್ತಿರ್ತೀವಿ, ತುಂಬ ಚೆನ್ನಾಗಿ ಅನ್ನಿಸ್ತಿರುತ್ತೆ, ಒಂಥರ ಮೂಡ್ ಸ್ವಿಂಗೇ ಚೇಂಜ್ ಆಗಿಬಿಡುತ್ತೆ.
ಬಟ್ ಬಿಗ್ ಬಾಸ್ ಧ್ವನಿ ಅನ್ನುವಂಥದ್ದು ಆಟ ಚೆನ್ನಾಗಿ ಆಡಿದಾಗಲೂ ಕೂಡ ಬರ್ತಾರೆ, ಹೇಳ್ತಾರೆ, ಅಥವಾ ಏನೋ ಒಂಥರ ನೀವು ತುಂಬ ಲೋ ಆಗ್ತಿದ್ದೀರ ಅಂದಾಗ ನಿಮ್ಮನ್ನು ಕನ್ಫೆಷನ್ ರೂಮಿಗೆ ಕರೀತಾರೆ, ಮಾತಾಡ್ತಾರೆ.
ಹೌದು.
ಕೆಲವೆಲ್ಲ ಅವ್ರು ಹೇಳುವಂಥದ್ದಿದೆಯಲ್ಲ, ತುಂಬ ಅದ್ಭುತವಾಗಿ ವರ್ಣನೆ ಮಾಡ್ತಾರೆ. ಬದುಕು ಹೀಗಿರುತ್ತೆ, ಬಿಗ್ ಬಾಸ್ ಮನೆ ಅಂದರೆ ಹೀಗೆ, ನೀವು ಯಾಕೆ ಈ ರೀತಿ ಇದ್ದೀರಿ, ಮತ್ತು you have to bounce back, ಇದೆಲ್ಲ ಅವ್ರದ್ದೇ ದಾಟಿಲಿ ಹೇಳ್ತಾರಲ್ಲ, ಅದೆಲ್ಲ ನಾವು ತುಂಬ ಕೇಳಿದ್ದೀವಿ. ಸ್ಪೆಷಲಿ ನನಗೆ 2 ಸಲ ನಾನು ಕನ್ಫೆಷನ್ ರೂಮ್ಗೆ ಹೋಗಿದ್ದೆ. ಸೊ ತುಂಬ ಹತ್ತಿರ ಆದರು ನನಗೆ ಬಿಗ್ ಬಾಸ್. ಸೊ ಹಾಗಾಗಿ ನನಗೆ ಆ ಧ್ವನಿನ ತುಂಬ ಮಿಸ್ ಮಾಡ್ತೀನಿ.
ಪ್ರಾರಂಭದಲ್ಲಿ ತುಂಬಾ ರಗ್ಗಡಾಗಿದ್ರೆ ಒಂದು ಹಂತದಲ್ಲಿ ತುಂಬಾನೇ ಸಾಫ್ಟ್ ಆಗ್ಬಿಡ್ತೀರಾ, ಕಣ್ಣೀರು ಹಾಕ್ತೀರಾ, ಬಿಗ್ ಬಾಸ್ ನನ್ನನ್ನು ಹೊರಗೆ ಕಳಿಸಿ, ನಾನು ಹೋಗ್ತೀನಿ, ಇಲ್ಲಿರೋದಿಲ್ಲ ಅಂತ. ಯಾಕೆ?
ಬಿಗ್ ಬಾಸ್ ಮನೆ ಅನ್ನುವಂಥದ್ದು ನಾವು ಹೊರಗಿಂದ ಏನು ನೋಡ್ತೀವಿ ಅಷ್ಟು ಸುಲಭ ಅಲ್ವೇ ಅಲ್ಲ. ಯಾಕೆಂದರೆ ಯಾರೂ ನಮ್ಮವರಲ್ಲ ಅಲ್ಲಿ. ನಾನು ಆಗಲೇ ಹೇಳ್ದ ಕೆಲವು ಇಂಟರ್ವ್ಯೂಸಲ್ಲಿ ನಾನು ಹೇಳ್ತಿದ್ದೆ, ನೀವಲ್ಲಿ ಟಾಸ್ಕ್ ಮುಗಿಸ್ಕೊಂಡು ಬಂದು ದಾಹ ದಾಹ ಅಂತ ಕೆಳಗೆ ಬಿದ್ದು ಒದ್ದಾಡ್ತಾ ಇದ್ರು. ಹೇಗೆ ಅಂದರೆ ನಿಮ್ಮನ್ನು ಯಾವ ರೀತಿ ನೋಡ್ತಿರ್ತಾರೆ ಅಂತಂದರೆ, ಇಡೀ ಮನೆ ನನ್ನನ್ನು ಒಂದು ವಿಲನ್ ಆಗಿ ನೋಡ್ತಿದ್ದಿದ್ದು. ಒಂದು ನೀರು ತಂದು ಕೊಡೋಕ್ಕೂ ಯೋಚನೆ ಮಾಡೋರು. ಯಾಕಂದರೆ ಆ ಮಟ್ಟಕ್ಕೆ ಎಲ್ಲರೂ ನಾನು ಎದುರು ಹಾಕ್ಕೊಂಡಿದ್ದೆ ಇಡೀ ಮನೇಲಿ. ಸೊ ಅಲ್ಲಿನ ನನ್ನ ಬದುಕು ಏನಿದೆಯಲ್ಲ, it was not easy. ನನ್ನ ಜರ್ನಿ ಈಸಿ ಅಲ್ವೇ ಅಲ್ಲ. ಹೋದಾಗ ರಾಜಮಾತೆಯಾಗಿ ಹೋದೆ, ಅದಾದಮೇಲೆ ತುಂಬ ನಿಂದನೆಗಳು, ಅವಮಾನಗಳು, ಇಡೀ ಮನೆ ನನ್ನನ್ನು ಟಾರ್ಗೆಟ್ ಮಾಡುತ್ತೆ. ಯಾವ ಮೂಲೆಯಲ್ಲಿ ಕೂತ್ಕೊಂಡ್ರು ಕೂಡ ಬರೀ ಅಲ್ಲಿ ಕೇಳಿಸ್ತಿದ್ದಿದೆ. ಪ್ರತಿಯೊಂದು ಗುಂಪಲ್ಲೂ ಯಾರು ವಿಚಾರ ಮಾತಾಡ್ತಿದ್ದಾರೆ ಅಂದರೆ ಅಶ್ವಿನಿ ವಿಷಯ, ಇಲ್ಲೂ ಅಶ್ವಿನಿ, ಅಲ್ಲೂ ಅಶ್ವಿನಿ, ಅಲ್ಲೂ ಅಶ್ವಿನಿ. ನಾನು ಯಾಕೆ ಹಿಂಗೆ ಟಾರ್ಗೆಟ್ ಮಾಡ್ತಿದ್ದಾರೆ ಏನು ಅಂತ ನನಗೆ ಅರ್ಥ ಆಗೋ ಅಷ್ಟರಲ್ಲಿ it was too late. ಯಾಕೆಂದರೆ ಗುಂಪು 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 ಅಂತಲೇ ಒಂದಷ್ಟು ಜನ ಗುಂಪು ಕಟ್ಕೊಂಡೇ ಬಂದ್ಬಿಟ್ರು ಬಿಗ್ ಬಾಸಲ್ಲಿ. ಬಟ್ ನಾವೆಲ್ಲ ಒಂಟಿಯಾಗಿ ಆಟ ಆಡಿದ್ವಿ. ಬಟ್ ಗುಂಪು ಕಟ್ಕೊಂಡು ಆಟ ಆಡಿದವ್ರು ಫಿನಾಲೆ ತನಕ ಬರಲೇ ಇಲ್ಲ. ಅದು ನಾನು ಸಾಧಿಸಿದ್ದು ಅಂತ ನನಗನ್ಸುತ್ತೆ. ಸೊ ತುಂಬ ಕಷ್ಟ ಬಿಗ್ ಬಾಸ್ ಜೀವನ, ನಾವು ಅಂದ್ಕೊಂಡಷ್ಟು ಸುಲಭ ಅಲ್ವೇ ಅಲ್ಲ.
ಒಂದು ಹಂತದಲ್ಲಿ ಅಂದರೆ ರಜತ್ ಮತ್ತು ಚೈತ್ರ ಅವರು ಬರೋವರೆಗೂ ಒಂದು ಟಾಸ್ಕ್ ನಡೆಯುತ್ತೆ. ಇಡೀ ಮನೆ ರಜತ್ ಏನು ಹೇಳ್ತಾರೋ ಅದನ್ನು ಕೇಳ್ತಾ ಹೋಗ್ತಾರೆ. ಬಟ್ ನೀವೊಬ್ಬರೇ ಇಲ್ಲ, ನನಗೆ ಬುದ್ಧಿ ಇದೆ, ನಾನು ಯಾಕೆ ಹೇಳಿ, ನಾನು ಹೇಳಲ್ಲ, ನಿಮಗೆ ಬುದ್ಧಿ ಇರಲಿಲ್ಲ, ನೀವು ಹೋಗಿ ಹೇಳಿದ್ರಿ ಅಂತ. ಸೊ ಆ ಡೇರಿಂಗ್ ಈಚೆ ಇದೆ, ಹೋರಾಟ ಮಾಡಿದ್ರಿ, ಬಿಗ್ ಬಾಸ್ ಮನೇಲೂ ನೀವು ಮುಂದುವರ್ಸಿದ್ರಿ.
ಹೌದು, ನಾನು ಎಲ್ಲೂ ಬಿಟ್ಕೊಡ್ಲಿಲ್ಲ. ಯಾಕೆಂದರೆ ನಂಗೆ ಗೊತ್ತಾಗ್ತಿತ್ತು ರಜತ್ ಮತ್ತು ಚೈತ್ರ ಬಂದಿರೋದೇ ಇಲ್ಲಿ ಬೇರೆ ಉದ್ದೇಶಕ್ಕೆ ಬಂದಿದ್ದಾರೆ ಅಂತ. ಅವರು ನಾರ್ಮಲ್ ಆಗಿ ಇರಲೇ ಇಲ್ಲ, ಸುಮ್ಮನೆ ಕೆಣಕ್ತಿದ್ರು, ಮತ್ತು ಏನೋ ಒಂಥರ ಎಲ್ಲ ನೋಡ್ಕೊಂಡು ಬಂದಿದ್ರು ಅವ್ರು ಹೊರಗಡೆಯಿಂದ. ಬಿಗ್ ಬಾಸ್ ಸೀಸನ್ 12 ಅಂದರೆ ಹೀಗೆ ಇದೆ, ಅಶ್ವಿನಿನ ನಾನು ಟಾರ್ಗೆಟ್ ಮಾಡಿದ್ರೆ ಜಗಳ ಮಾಡ್ಬೋದು, ಗಿಲ್ಲಿ ಹತ್ರ ಹೋದರೆ ಕಾಮಿಡಿ ಮಾಡ್ಕೊಂಡು ಕಂಟೆಂಟ್ ತೊಗೋಬೋದು, ಈಗ ರಕ್ಷಿತಾ ಹತ್ರ ಹೋದರೆ ರಕ್ಷಿತಾನೂ ಒಂದು ಕಂಟೆಂಟ್ ಕೊಡ್ತಾಳೆ. ಸೊ ಬಿಗ್ ಬಾಸಲ್ಲಿ ನಾನು ಮುಂದುವರಿಯೋದಕ್ಕೆ ನನಗೊಂದಷ್ಟು ದಿನ ಕಳಿಬೋದು ಅನ್ನೋ ಒಂದು ಮೈಂಡ್ ಸ್ಟ್ರಾಟಜಿ ಇಟ್ಕೊಂಡು ಬಂದಿದ್ರು. ಬಟ್ ಆ ಇಡೀ ಮನೆಗೆ ಬಂದಾಗ ಏನಾಗುತ್ತೆ ಅಂದರೆ ಅವ್ರು ಟಾರ್ಗೆಟ್ ಮಾಡೋದು ನನ್ನನ್ನು.
ಹೌದು
ಕಾವ್ಯ ಹೇಳ್ತಾರೆ ಏನೋ ಒಂದು ದರ್ಪಣ ಸುಂದರಿದ ಪದ ಏನು ಅಂತ ಕೇಳಿದಾಗ ನಮ್ಗೆ ಯಾರಿಗೂ ಗೊತ್ತಿರಲ್ಲ ಅದು. ನಾನು ಸಾರಿ ಕೇಳಿಸ್ತೀನಿ ಇಡೀ ಮನೇನ ಅಂತ ಹೇಳಿದಾಗ ನಮ್ಮನ್ನು ಬಂದು ಕೇಳ್ತಾರೆ.
ಹೌದು
ಬಟ್ ಅಲ್ಲಿ ನಾನು ಒಂದು ಟಾಸ್ಕಲ್ಲಿ ಇರ್ತೀನಿ, ವೆಯ್ಟರ್ ಆಗಿರ್ತೀನಿ ನಾನು. ಗಿಲ್ಲಿಗೆ ಸಿಕ್ಕಾಪಟ್ಟೆ ಅವಮಾನ ಮಾಡ್ತಿರ್ತಾರೆ, ನನಗೆ ತಡ್ಕೊಳಕ್ಕಾಗಲ್ಲ, ಯಾಕೆ ಹಿಂಗೆ ಮಾವನ ಪರವಾಗಿ ನಾನು ಅವತ್ತು ನಿಂತ್ಕೋತೀನಿ.
ಹೌದು
ಸೊ ಅದೇ ಸಂದರ್ಭದಲ್ಲಿ ಏನಾಗುತ್ತೆ, ನಾನು ಸಾರಿ ಕೇಳಲ್ಲ. ಯಾಕೆಂದರೆ ಇವಾಗ ನಾನೊಬ್ಬ ವೇಟರ್ ಆಗಿದ್ದೀನಿ, ಇಲ್ಲಿ ನಾನು ಕಂಟೆಸ್ಟೆಂಟ್ ಅಲ್ಲ, ಒಬ್ಬ ವೇಟರ್. ಈಗ ನಾವು ದಿನನಿತ್ಯದ ಬದುಕಲ್ಲಿ ನೋಡ್ತಿರ್ತೀವಿ, ಏ ತಗೋಬಾರೋ, ಈಗ ಸರ್ವ್ ಮಾಡೋರು, ಈಗ ಕಾರ್ಗೆಲ್ಲ ನಾವು ತರಿಸ್ಕೊಂಡು ತಿಂದರೆ ಎಷ್ಟು ಗೌರವಯುತವಾಗಿ ನಡ್ಕೋತಾರೆ ಅಂತ ನಾನು ನೋಡಿದ್ದೀನಿ. ಕೆಲವ್ರು ತುಂಬ ಗ್ರ್ಯಾಂಟೆಡಾಗಿ ತೊಗೊಂಡಿರ್ತಾರೆ, ಅವ್ರನ್ನ ಒಂಥರ ಟ್ರೀಟ್ಮೆಂಟ್, ನನಗೆ ಅದು ಇಷ್ಟ ಆಗಲಿಲ್ಲ. ಈಗ ನಾನೊಂದು ವೇಟರ್ ಪಾತ್ರ ನಿಭಾಯಿಸೋ ಹೊರ ಜಗತ್ತೇನಂತ ನನಗೆ ಗೊತ್ತಿದೆ, ನೀವು ಆ ರೀತಿ ಮಾತಾಡಿಸ್ಬಾರ್ದು ಅಂತ ನಾನು ಫಸ್ಟ್ ಅದನ್ನು ಕೇಳುವಂಥದ್ದು. ಮತ್ತು ನಾನು ಯಾಕೆ ಸಾರಿ ಕೇಳಬೇಕು, ಏನು ಮಾಡಿದ್ದೀವಿ ನಾವು ತಪ್ಪು ಅಂತ ನಾನು ಎದುರಾಕೊಳ್ಳುವಂಥದ್ದು. ಸೊ ಇದು ನಾನು ಕಂಪ್ಲೀಟ್, ನಾನು ಇಡೀ ಬಿಗ್ ಬಾಸ್ ಸೀಸನಲ್ಲಿ ಪ್ರತಿಯೊಬ್ಬರನ್ನೂ ಎದುರಾಕೊಂಡಿದ್ದೆ.
ಇನ್ನು ಈ ಟಾಸ್ಕ್ ಟೈಮಲ್ಲೇ ಗಿಲ್ಲಿ ತುಂಬ ಡಿಸ್ಟರ್ಬ್ ಆಗಿರ್ತಾರೆ, ಪ್ರೊವೋಕ್ ಆಗ್ತಾ ಇರ್ತಾರೆ. ಅವಾಗ ನೀವು ಕೂರಿಸ್ಕೊಂಡು ಹೇಳ್ತೀರಾ, ಇಲ್ಲ ತಾಳ್ಮೆಯಿಂದ ಇರು, ನಾನು ಹ್ಯಾಂಡಲ್ ಮಾಡ್ತೀನಿ ಅಂತ ಹೇಳ್ತೀರಾ.
ಹೌದು.
ನಿಮಗೂ ಗಿಲ್ಲಿಗೆ ಅಷ್ಟು ಜಗಳಗಳಾಗ್ತಾ ಇದ್ರು ಕೂಡ ಹೊರಗಡೆ ಹೇಗೆ ಪೋಟ್ರೆ ಆಯಿತು ಅಂದರೆ, ಜಗಳ ಆದ್ರೂ ಅಶ್ವಿನಿ ಅವರು ಒಂದು ತಾಯಿ ರೀತಿ, ಒಂದು ಅಕ್ಕನ ರೀತಿ ಗಿಲ್ಲಿಗೆ ಸಪೋರ್ಟ್ ಮಾಡಿದ್ರು ಅಂತ.
ಗಿಲ್ಲಿಗೆ ನಾನು ತುಂಬ ಹಂತದಲ್ಲಿ ಆ ರೀತಿ ಮಾಡ್ಕೊಂಡು ಬಂದಿದ್ದೀನಿ, ತುಂಬ ಸಲ ಕ್ಷಮಿಸಿದ್ದೀನಿ. ಬಹುಶಃ ಬಿಗ್ ಬಾಸ್ ಮನೇಲಿ ನಾನೇನಾದರೂ ಒಂದು ಸಣ್ಣ ತಪ್ಪು ಮಾಡಿ ನಂಗೆ ಕ್ಷಮೆ ಕೇಳುವಂತಹ ಮನೋಭಾವ ಬರ್ತಾಯಿತ್ತು. ಯಾಕೆಂದರೆ ಯಾವುದನ್ನು ನಾವು ತೊಗೊಂಡೋಗೋದೇನಿಲ್ಲ, ಇಲ್ಲ ಎಲ್ಲ ಬಿಗ್ ಬಾಸ್ ಮನೇಲಿ ಬಿಟ್ಟು ಬರಬೇಕು. ಬಟ್ ಯಾರೂ ಕ್ಷಮೆ ಕೇಳ್ತಿರ್ಲಿಲ್ಲ ಅಲ್ಲಿ, ಅದನ್ನು ಸಾಧಿಸೋರು. ಬಟ್ ನಾವು ಕ್ಷಮೆ ಕೇಳಿರೋದನ್ನೇ ತುಂಬ ಹೈಲೈಟ್ ಮಾಡಿ ಹೇಳೋರು. ಬಟ್ ಗಿಲ್ಲಿನೂ ತುಂಬ ತಪ್ಪುಗಳನ್ನ ಮಾಡಿದ್ದಾನೆ. ಬಟ್ ಅದೆಲ್ಲ ಬದಿಗಿಟ್ಟು ನನಗನ್ಸಿದ್ದು, ಇಷ್ಟು ಜನ ನಾವೇನು ಬಿಗ್ ಬಾಸ್ ಮನೆಗೆ ಹೋಗಿದ್ದೀವಿ, ನಾವೆಲ್ಲೂ ಒಂದು ಫ್ಯಾಮಿಲಿ. ರಜತ್ ಅಂಡ್ ಚೈತ್ರ ಇವತ್ತು ಬಂದಿರೋ ಅಂಥವ್ರು, ಅಲ್ಲಿ ಒಂದಷ್ಟು ಹೋಟೆಲ್ ಟಾಸ್ಕ್ ಅಂತ ನಡೀತಾ ಇರುತ್ತೆ. ಅವ್ರು 5 ಜನ ನನಗೆ ಬೇರೆ ಥರ ಕಾಣ್ತಿರ್ತಾರೆ, ಇವ್ರು ಎಲ್ಲಿ 5 ಜನ ಸೇರ್ಕೊಂಡು ನಮ್ಮ ಕುಟುಂಬದವ್ರನ್ನ ಅಗೌರವ ಕಾಣ್ತಿದ್ದಾರೆ, ಅಗೌರವ ತೋರಿಸ್ತಿದ್ದಾರೆ ಅಂದಾಗ ನನಗನ್ನಿಸ್ತು, ಅದು ಯಾರೇ ಆಗಿದ್ರು, ಗಿಲ್ಲಿನೇ ಆಗಿದ್ರು, ಬೇರೆ ಯಾರೇ ಆಗಿದ್ರು ನಾನು ಅವ್ರ ಪರ ನಿಂತ್ಕೋತಿದ್ದೆ. ಅದನ್ನು ನಾನು ಅವತ್ತು ಮಾಡಿದೆ ಅಷ್ಟೆ.
ರಜತ್ ಅವರು ಒಂದು ಟಾಸ್ಕಲ್ಲಿ ನಿಮ್ಮನ್ನ ಸ್ವಿಮ್ಮಿಂಗ್ ಪೂಲಿಗೆ ನೂಕ್ತಾರೆ. ಆಗ ನಮಗೆ ನೋಡಿದಾಗ ಇಷ್ಟೊಂದು ರ್ಯಾಶ್ ಆಗಿ ನಡ್ಕೊಂಬಾರ್ದಿತ್ತು ಅಂತ ಅನ್ಸುತ್ತೆ. ನೀವು ಕೂಡ ಅಲ್ಲಿ ಕೋಪ ತೋರಿಸ್ತೀರಾ. ನೀವು ಆ ಸಿಚುವೇಶನ್ನ ಹೇಗೆ ಹ್ಯಾಂಡಲ್ ಮಾಡಿದ್ರೆ?
ಹೌದು.
ನೀವು ಮನ್ಸು ಮಾಡಿದ್ರೆ ಬೇರೆ ರೀತಿನೂ ರಿಯಾಕ್ಟ್ ಆಗ್ಬೋದಿತ್ತು. ಬೈದು ಸುಮ್ಮನೆ.
ಎಸ್, ನಾನು ಆ್ಯಕ್ಚುಲಿ ಈಗ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದಿದ್ದೀನಿ. ಒಂದು ವಿಚಾರನ ಹೇಳ್ಕೊಬೋದು, because ನಾನೇ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೆ ಬಿಗ್ ಬಾಸ್ನ, ನೀವು ಟೆಲಿಕಾಸ್ಟ್ ಮಾಡಬಾರ್ದು ಅಂತ. ಒಂದು ಟಾಸ್ಕಲ್ಲಿ ಏನು ಮಾಡ್ತಾರೆ ಅಂದರೆ, ಲಿಟ್ರಲಿ ಅವ್ರು ನನ್ನ ಮೇಲೇ ಬಂದುಬಿಡ್ತಾರೆ. ಸೊ ಅದನ್ನು ನಾನು ಬಿಗ್ ಬಾಸ್ ಹತ್ರ ರಿಕ್ವೆಸ್ಟ್ ಮಾಡ್ಕೋತೀನಿ, ದಯವಿಟ್ಟು ಈ ಶಾರ್ಟನ್ನು ನೀವು ಹಾಕಬೇಡಿ ಅಂತ ಹೇಳಿ. ಅವರು ಇಡೀ ಬಿಗ್ ಬಾಸ್ ಮನೆಯಲ್ಲಿ ತುಂಬ, ನಾನು ಇವತ್ತಿಗೂ ಕೂಡ ನಾನು ಬಿಗ್ ಬಾಸ್ ಮನೆಯಲ್ಲಿ ಎಲ್ಲರನ್ನೂ ನಾನು ಕ್ಷಮಿಸ್ತೀನಿ, ಎಲ್ಲರನ್ನೂ ನಾನು ಕ್ಷಮೆ ಕೇಳ್ತೀನಿ. ಯಾಕಂದರೆ ಗೊತ್ತಿಲ್ಲ, ಆಟ ಆಡೋ ಬರ್ದಲ್ಲಾಗುತ್ತೆ. ಬಟ್ ಉದ್ದೇಶಪೂರ್ವಕವಾಗಿ ಯಾರನ್ನಾದ್ರೊಬ್ಬರನ್ನ ಟಾರ್ಗೆಟ್ ಮಾಡಿ ಹಾನಿ ಮಾಡೋದಿದೆಯಲ್ಲ, ಅದು ರಜತ್ ಅಂಡ್ ಚೈತ್ರ. ಯಾಕಂದರೆ ಮಾನಸಿಕವಾಗಿ ನನ್ನನ್ನು ಹರ್ಟ್ ಮಾಡಿದ್ದು ರಜತ್, ದೈಹಿಕವಾಗಿ ನನ್ನ ಮೇಲೆ ಹಲ್ಲೆ ಮಾಡಿದ್ದು ಚೈತ್ರ. ಸೊ ಅದಕ್ಕೆ ಪುರಾವೆಗಳು, ಸಾಕ್ಷಿಗಳು ಬೇಕಾದಷ್ಟಿದೆ. ಬಟ್ ನನಗೆ ಅವರ ಮನಸ್ಥಿತಿ ಆಗಲಿ ಅಥವಾ ವ್ಯಕ್ತಿಗಳಾಗಲಿ ನನಗೆ I can never forgive them. ನನ್ನ ಜೀವನ ಇರೋವರೆಗೂ ಕೂಡ ರಜತನಾಗಲಿ ಚೈತ್ರನಾಗಲಿ ನಾನು ಯಾವತ್ತೂ ಕ್ಷಮಿಸಲ್ಲ.
ನಿಮ್ಮ ಕೈಯನ್ನು ನೋಡ್ತಾ ಇದ್ರೆ ಸಾಕಷ್ಟು ಮಾರ್ಕ್ಗಳಾಗಿದ್ದಾವೆ, ಟಾಸ್ಕ್ ಟೈಮಲ್ಲಿ ಬಹುಶಃ ಆಗಿರೋದು. ಬೇರೆ ಕಂಟೆಸ್ಟ್ನ ಹೆಸರು ಹೇಳಲ್ಲ, ಕೈಯಲ್ಲಿ ಒಂದು ಚಿಕ್ಕ ಕಟ್ಟಾಗಿದ್ದಕ್ಕೆ ಅವರು ನಾನು ಅಡುಗೆ ಮಾಡಲ್ಲ, ಕೆಲಸ ಮಾಡಲ್ಲ ಅಂತ ಹೇಳ್ತಾರೆ. ಬಟ್ ನೀವು ಯಾವತ್ತೂ ಕೂಡ ಈ ಇಷ್ಟೆಲ್ಲ ಗಾಯಗಳಾಗಿದ್ರು ಕೂಡ ಇಲ್ಲ ನಾನು ಮಾಡಲ್ಲ, ಆಗಲ್ಲ ಅಂತ ಹೇಳಿಲ್ಲ.
ಅದೇ ನನಗೂ ಅವ್ರಿಗೂ ಇದ್ದಂಥ ವ್ಯತ್ಯಾಸ. ಯಾಕೆಂದರೆ ಕೆಲವ್ರು ಏನು ಅಂದರೆ ಯಾವುದೋ ಒಂದು ವಿಚಾರನ ಇಟ್ಕೊಂಡು ಸ್ಟ್ರಾಟಜಿ ಸ್ಟ್ರಾಟಜಿ ಅಂತ ಆಡ್ತಾ ಹೋದರು. ಬಟ್ ನಮಗೆ ಇವೆಲ್ಲ ಸ್ಟ್ರಾಟಜಿ ಅಂತ ಅನ್ನಿಸ್ಲೇ ಇಲ್ಲ. Because ನಾವು ಯುದ್ಧಕ್ಕೆ ಇಳಿದ್ಬಿಟ್ಟಿದ್ದೀವಿ, ಏನೇ ಆದರೂ ನಾವು ಈ ಮನೇಲಿ ಜಯಿಸ್ಕೊಂಡೇ ಹೋಗಬೇಕು, ಯಾವುದೂ ಸ್ಟ್ರಾಟಜಿ ಆಗಲ್ಲ. ಸೊ ಹೊರಗಡೆ ನನಗೇನು ಅನ್ನಿಸ್ತಾ ಇತ್ತು ಅಂದರೆ, ಈಗ ನಾನಿಲ್ಲಿ ಈ ಮನೇಲಿ ನನಗೆ ಒಂದು ಅನ್ಸಿದ್ದು ಯಾರೂ ನಮ್ಮವರಲ್ಲ ಅಂತ ಅನ್ನಿಸ್ತು. ಯಾಕೆಂದರೆ ಇಷ್ಟೆಲ್ಲ ನನಗಾದರೂ ಕೂಡ ಯಾರೊಬ್ಬರು ಏನೂ ಕೇಳಿಲ್ಲ, ಯಾರಿಗೂ ಬೇಕಾಗೂ ಇರಲಿಲ್ಲ. ಸೊ ಅಂಥವ್ರ ಹತ್ರ ನಿಮ್ಮ ನೋವನ್ನು ಹೇಳಿ, I think ಅದು ಖಂಡಿತ ಆ ನೋವಿಗಿಂತ ಇನ್ನೊಂದು ನೋವಿಲ್ಲ. ಈ ನೋವಿಗಿಂತ ನನಗೆ ಜಾಸ್ತಿ ಕಾಡಿದ್ದೇನು ಅಂದರೆ, ಇಷ್ಟೆಲ್ಲ ಅವ್ರ ಮೇಲೆ ಹಾನಿ ಆಯಿತು ಅಂದಾಗ ಇಲ್ಲೆಲ್ಲ ಆಗಿದೆ, ಮತ್ತೆ ಪಕ್ಕದಲ್ಲಿ ಕೂರಿಸ್ಕೊಂಡು ರಜತ್ ಅವ್ರನ್ನ ಚೈತ್ರ ಅವ್ರನ್ನ ಕೂರಿಸ್ಕೊಂಡು ನಮ್ಮ ಬಗ್ಗೆನೇ ತಮಾಷೆ ಮಾಡ್ಕೊಂಡು ಒಂದು ಕಾರ್ನರಲ್ಲಿ ನಗ್ತಾ ಇದ್ರು. ಸೊ ಅವಾಗ ನನಗನ್ನಿಸ್ತು, ನಾನು ಅಂದ್ಕೊಂಡಿದ್ದೀನಿ ಅಷ್ಟೇ, ಈಗ ಇವರೆಲ್ಲ ನಮ್ಮವರು, ಇದು ನನ್ನ ಫ್ಯಾಮಿಲಿ, ಇದೆಲ್ಲ ನಾವು ಆಟ ಏನೇ ಇರಲಿ ನನ್ನ ಫ್ಯಾಮಿಲಿ ಅಂತ. ಬಟ್ ಇವ್ರು ಯಾರೂ ಅದನ್ನು ಅಂದ್ಕೊಂಡಿಲ್ಲ ಅಂತ ಒಂದೊಂದು ಸಂದರ್ಭದಲ್ಲೂ ನಂಗೆ ಅರ್ಥ ಆಗ್ತಾ ಹೋಯ್ತು.
ಮೇಡಮ್, ಒಂದು ಹಂತದಲ್ಲಿ ಅಶ್ವಿನಿ ಅವ್ರು ಇಲ್ಲ ಅಂದರೆ ಗಿಲ್ಲಿ ಇಲ್ಲ ಅನ್ನೋ ಮಾತುಗಳು ಬಿಗ್ ಬಾಸ್ ಕಂಟೆಸ್ಟೆಂಟ್ ಕೂಡ ಹೇಳ್ತಾ ಇದ್ರು. ಅಂದರೆ ಗಿಲ್ಲಿಗೆ ನಿಮ್ಮ ಪಲ್ಸ್ ಗೊತ್ತಿತ್ತು, ನಿಮ್ಮನ್ನ ಯಾವ ವಿಚಾರದಲ್ಲಿ ಟ್ರಿಗರ್ ಮಾಡಿದ್ರೆ ಅಲ್ಲಿ ನೀವು ರಿಯಾಕ್ಟ್ ಆಗ್ತೀರಾ ಅನ್ನೋದು ಗೊತ್ತಿತ್ತು. ಸೊ ಗಿಲ್ಲಿ ಅಶ್ವಿನಿ ಇದ್ದಿದ್ದಕ್ಕೆ ಗಿಲ್ಲಿ ಫಿನಾಲೆಗೆ ಬಂದ್ರು ಅನ್ನೋ ಮಾತು ಕೂಡ ಇದೆ ಹೊರಗಡೆ.
<laughs> ಗಿಲ್ಲಿಗೆ ತುಂಬ ಚೆನ್ನಾಗಿ ಗೊತ್ತಿತ್ತು ಅಶ್ವಿನಿ ಅವರನ್ನು ನಾನು ಹೊರಗಡೆ ಹಾಕಲೇಬೇಕು ಅಂತ. Because ಅವರು ಎಲ್ಲರನ್ನೂ ಒಂದು ಕೂತಿ, ಯಾಕಂದರೆ ಒಂದು ಟಾಸ್ಕ್ ಆಡಲಿಲ್ಲ, ಒಬ್ಬರ ಬಗ್ಗೆ ಸ್ಟ್ಯಾಂಡ್ ತೊಗೊಳ್ಳಿಲ್ಲ. ಇಡೀ ಮನೇಲಿ ನೀವು ಎಲ್ಲಿ ನೋಡ್ತೀರಿ ಗಿಲ್ಲಿನ ಬೀನ್ ಬ್ಯಾಗಲ್ಲಿ ಕೂತಿರ್ತಿದ್ರು, ಇಲ್ಲ ಯಾರ ತೊಡೆ ಮೇಲಾದ್ರೂ ಹೊರ್ಕೊಂಡು ಕೂತಿರ್ತಿದ್ರು. ಒಂದು ಕೆಲಸ ಮಾಡಿದಾಗಲಿ ನಾವೆಲ್ಲೂ ನೋಡಿಲ್ಲ. ಬಟ್ ಇವತ್ತು ಅವ್ರ ಕಪ್ನ ತೊಗೊಂಡು ಹೋಗ್ತಾರೆ ಅಂತ ಆದರೆ ಕೂತ್ಕೊಂಡು ಅವ್ರು ಸ್ಟ್ರಾಟಜಿ ಮಾಡ್ತಾಯಿದ್ರು. ಅಂದರೆ ಇವ್ರಿವ್ರು ಲೂಪ್ ಹೋಲ್ಸ್ ಇದ್ದಿದ್ದಿದೆ, ಯಾಕಂದರೆ ರಿಯಾಲಿಟಿ ಶೋಸ್ ಮಾಡಿದ್ರು, ಅವ್ರು ಗೆಲ್ಲೇಬೇಕು ಅಂತ ತುಂಬ ಸೀಸನ್ಗಳನ್ನ ನೋಡ್ಕೊಂಡು ಬಂದಿದ್ರು, ಆ ಮುಖವಾಡ ಹಾಕ್ಕೊಂಡು ಬಂದಿದ್ರು. ಅಂದರೆ ಬನಿಯನ್ ಹಾಕೊಳ್ಳೋದು, ಶಾರ್ಟ್ಸ್ ಹಾಕೊಳ್ಳೋದು, ಈ ರೀತಿ ಎಲ್ಲ ತುಂಬ ಅವ್ರದ್ದೇ ಆದಂಥ, ಅದು ತಪ್ಪೋ ಸರಿನೋ ಅದು ಅವ್ರಿಗೆ ಬಿಟ್ಟಿರುವಂಥದ್ದು, ಬಟ್ ನಾವು ನೋಡಿದ್ದನ್ನು ಹೇಳ್ತಾ ಇರೋದು. ಸೊ ಇವೆಲ್ಲ ಸ್ಟ್ರಾಟಜಿಗಳನ್ನ ಮಾಡ್ಕೊಂಬರ್ತಾರೆ. ಮತ್ತು ಕೆಲವರ ಹಾವಭಾವನ ಅವರು ಇಡೀ ಮನೇಲಿ ಪ್ರದರ್ಶನ ಮಾಡ್ತಾರೆ. ಅಂದರೆ 24/7 ಮಾತಾಡ್ತಾನೆ ಇರಬೇಕು, ಕಾಲು ಎಳಿತಾನೆ ಇರಬೇಕು. ಇದೆಲ್ಲ ಎಲ್ಲಿಂದ ಅಂದರೆ ಬೇರೆ ಬೇರೆ ಕಂಟೆಸ್ಟೆಂಟ್ಸಿಂದ ನೋಡ್ಕೊಂಡು ಬಂದಿರುವಂಥದ್ದು. ಬಟ್ ನಾವೆಲ್ಲ ಆಟ ಆಡ್ತಾ ಇದ್ವಿ, ಬಟ್ ಗಿಲ್ಲಿ ಒಬ್ಬರು ಆಟನ ಹಾಳು ಮಾಡ್ತಾಯಿದ್ರು. ಸೊ ಇದೇ ನಮಗೂ ಅವ್ರಿಗೂ ಇದ್ದಂಥ ಡಿಫ್ರೆನ್ಸ್. ನಾವೆಲ್ಲ ತುಂಬ ಸೀರಿಯಸ್ ಆಗಿ ಟಾಸ್ಕ್ ಕೊಟ್ಟಿದ್ದಾರೆ, ಸಖತ್ತಾಗಿ ಆಡಬೇಕು. ಇವತ್ತು ನಮಗೆ ಬಿಗ್ ಬಾಸು ಕಿಚನ್ ಟಾಸ್ಕ್ ಕೊಟ್ಟಿದ್ದಾರೆ, ನಾವು ತುಂಬ ಚೆನ್ನಾಗಿ ಅಡುಗೆ ಮಾಡಬೇಕು. ಇವತ್ತು ನನ್ನ ಬಾತ್ರೂಮ್ ಕ್ಲೀನಿಂಗ್ ಇದೆ, ಯಾರೂ ಒಂದೇನು ಹೇಳಬಾರ್ದು. ಇದೆಲ್ಲ ನಾವು ತೊಗೊಂಡು ಮಾಡ್ತೀವಿ. ಬಟ್ ಅವ್ರು ಹಂಗೆ ಮಾಡ್ತಿರ್ಲಿಲ್ಲ. ಏನಾದರೂ ಒಂದು ಅಂತಂದರೆ ಅದನ್ನು ಹೇಗೆ ಸ್ಟ್ರಾಟಜಿ ಮಾಡ್ಬೋದು, ಕೊಟ್ಟಿದ್ದ ಕೆಲಸನ ನೇರವಾಗಿ ಮಾಡಿದೆ ಅದನ್ನು ಹಿಂಗೆ ಮಾಡಿದಾಗ ಒಂದು ಸ್ಟ್ರಾಟಜಿ, ಜನಕ್ಕೊಂದು ಕಂಟೆಂಟ್. ಸೊ ಕಂಟೆಂಟ್ ಹೇಗೆ ಕೊಡೋದು ಅನ್ನೋ ತುಂಬ ಚೆನ್ನಾಗಿ ಇಲ್ಲಿ ಗೊತ್ತಿತ್ತು. ಹಾಗಾಗಿ ಅವರು ಬಹುಶಃ ಎಲ್ರಿಗೂ ಒಂದು ರೀತಿ ಮನೋರಂಜನೆ ಕೊಡ್ತಿದ್ರು ಅನ್ಸುತ್ತೆ.
ಈವನ್ ಅವ್ರ ಕ್ಯಾಪ್ಟನ್ ಆದಾಗಲೂ ಕೂಡ ಏನೋ ಒಂದು ಕ್ಲೀನ್ ಮಾಡೋಕ್ಕೆ ಹೇಳ್ತಾರೆ, ನೀವು ಬ್ಯಾಕ್ ಪೈನ್ ಇದೆ ಆಗಲ್ಲ ಅಂತ ನೀವು ಜೆನ್ಯೂನ್ ಆಗಿ ಹೇಳ್ತೀರಾ, ಆದರೂ ಕೂಡ ತುಂಬ ದೊಡ್ಡ ಇಶ್ಯೂ ಆಗುತ್ತೆ. ಆ ಟೈಮಲ್ಲಿ ನೀವು ಎಷ್ಟೊಂದು ನಿಮಗೆ ಬಿಗ್ ಬಾಸಲ್ಲಿ ಅಷ್ಟೆಲ್ಲ ಕಷ್ಟಪಟ್ಟು ಮಾಡಬೇಕು ಅನ್ನೋದೇನಿಲ್ಲ, ಗೆಲ್ಲೇಬೇಕು ಅನ್ನೋದೇನಿಲ್ಲ, ನಮಗೆ ಗೊತ್ತು ಅಶ್ವಿನಿ ಅವ್ರಿಗೆ ಏನು ಅಂತ. ಆ ಟೈಮಲ್ಲಿ ಹೇಗೆ ಅದನ್ನು ತಗೊಂಡ್ರಿ ಮೇಡಮ್? ಅಂದರೆ ನಾನು ಮಾಡಬೇಕು, ಇಷ್ಟೊಂದು ಕಷ್ಟ ಪಡಬೇಕಾ ನಾನು ಅಂತ ಅನ್ಸಿತ್ತಾ?
<laughs> ನನಗೆ ಒಂದೇ ಚಾಲೆಂಜ್ ಇದ್ದಿದ್ದು ಮೇಡಮ್, ಏನಂದರೆ ಲೈಫಲ್ಲಿ ಏನೇ ಬಂದರೂ ನಾವು ತಗೋಬೇಕು. Because ಯಾರ ಲೈಫ್ ನೆಕ್ಸ್ಟ್ ಏನಂತ ಯಾರಿಗೂ ಗೊತ್ತಿಲ್ಲ. ಇವತ್ತು ನಾವು ಹೀಗಿದ್ದೀವಿ, ಬಟ್ ನಾಳೆ ಏನು ಅಂತ ಏನು ಬಂದರೂ ನಾವು ಆ್ಯಕ್ಸೆಪ್ಟ್ ಮಾಡಲೇಬೇಕು. ಇದು ನನಗೆ ಕಲಿಸಿದ್ದು ನನ್ನ ಹೋರಾಟದ ಬದುಕು. ನಾನು ಹೇಳದ್ನಲ್ಲ, ಆರ್ಟಿಸ್ಟಾಗಿ ಕ್ಯಾರವಾನಲ್ಲಿ ಕೂತ್ಕೋತೀವಿ, ಹೋರಾಟಗಾರ್ತಿಯಾಗಿ ರೋಡಲ್ಲಿ ಕೂತ್ಕೋತೀವಿ, ಇಷ್ಟೇ ಇರೋ ವ್ಯತ್ಯಾಸ. ಬಟ್ ಇದು ಟಾಸ್ಕ್ ಅಂತ ಕೊಟ್ಟಾಗ ಇಡೀ ಮನೆ, ನಾನು ಯಾಕಂದರೆ ನನ್ನ ಏಜ್ ಅವರೆಲ್ರಿಗಿಂತ ದೊಡ್ಡವಳಾಗಿರೋ, I should set an example. ನಾನು ಮಾಡೋಕ್ಕಾಗಲ್ಲ, ನಾನು ನಿಂತರ ಸೋಂಬೇರಿನೇ ಅಂತ ಹೋಗಿ ಬೆಡ್ ಮೇಲೆ ಮಲಗಿರಿ ಯಾರೂ ನಾನು ಕೇಳ್ತಿರ್ಲಿಲ್ಲ, ಏನು ಮಾಡಿಬಿಡ್ತಾಯಿದ್ರು. ಬಟ್ ಹಂಗೆ ಮಾಡಬಾರ್ದು. ನಾನು ಇವತ್ತು ಮಾಡಿದ್ರೆ ನನ್ನ ಜೊತೆ ಇರೋರು ಬಂದು ಮಾಡ್ತಾರೆ, ಅಟ್ಲೀಸ್ಟ್ ನಾನು 10 ಮಾಡಿದ್ರೆ 2 ಆದರೂ ಬಂದು ಮಾಡ್ತಾರೆ. ಸೊ ಒಂದು ಎಕ್ಸಾಂಪಲ್ ಸೆಟ್ ಮಾಡಬೇಕು ಅಂತ ಪ್ರತಿ ಒಂದರಲ್ಲೂ ನಾನು ಮಾಡ್ತಿದ್ದೆ. ಬಟ್ ಎಲ್ರಿಗೂ ಗೊತ್ತಿತ್ತು ನನಗೆ ಬ್ಯಾಕ್ ಪೇಯ್ನ್ ಇದೆ, ಬ್ಯಾಕ್ ಪೇಯ್ನ್ ಇಶ್ಯೂ ಇದೆ ಅನ್ನೋದು ಪ್ರತಿಯೊಬ್ಬರಿಗೂ ಗೊತ್ತಿತ್ತು. ಬಟ್ ಅದನ್ನು ಅದೇ ನಾನು ಹೇಳ್ದಂಗೆ <clears throat> Gilli first ಬಂದು ಟಾರ್ಗೆಟ್ ಮಾಡೋದೇ ನೀನು ಅಂತ. ಸೊ ನೀನು ಅನ್ನೋ ಪದ ಬಳಕೆ ಮಾಡಿದಾಗ, ಏಕವಚನ ಮಾಡಿದಾಗ ಅಲ್ಲಿಂದ ಪ್ರಾರಂಭ ಆಗುತ್ತೆ ಅದು. ಸೊ ಇದನ್ನು ಟ್ರಿಗರ್ ಮಾಡ್ತಾನೆ ಇರ್ತಾರೆ. ಸೊ ಅವ್ರಿಗೆ ಚೆನ್ನಾಗಿ ಗೊತ್ತಿತ್ತು ಇವರು ತುಂಬ ಸ್ಟ್ರಾಂಗ್ ಇದ್ದಾರೆ, ಟಾಸ್ಕಲ್ಲಾಗಲಿ ಏನೇ ವಿಚಾರದಲ್ಲಾಗಲಿ ತುಂಬ ಮೊಂಡು, ತುಂಬ ಹಠ ಮಾಡ್ತಾರೆ. ಇವರೊಬ್ಬರ ಲೈನ್ ನನಗೆ ಕ್ಲಿಯರ್ ಆದರೆ ಇವರು ನಾನು ತುಂಬ ಈಸಿಯಾಗಿ ಎಲ್ಲರನ್ನೂ ಹೊಡ್ಕೊಂಡು ಬರ್ಬೋದು ಅಂತ ಅವ್ರಿಗೆ ಗೊತ್ತಿತ್ತು.
ಮೇಡಮ್, ಈಗ ಹೊರಗಡೆ ನೀವು ಬಿಗ್ ಬಾಸ್ ಒಳಗಡೆ ನೀವು ಆ ಟಾಸ್ಕ್ ಮಾಡೋ ಬರುತ್ತಲ್ಲೋ ಅಥವಾ ಏನೋ ಮನುಷ್ಯ ಅಂದಮೇಲೆ ಸಿಟ್ಟು ಬಂದೇ ಬರುತ್ತೆ, ಆ ಟೈಮಲ್ಲಿ ಅಥವಾ ಮಾತಾಡ್ತಿರ್ಬೇಕಾದ್ರೆ ಕ್ಯಾಶುಯಲ್ ಆಗಿ ಏನೋ ಒಂದು ಪದನ ಬಳಸಿರ್ತೀರ, ಆ ಪದನ ಇಟ್ಕೊಂಡು ಈಚೆಗಡೆ ಅಭಿಯಾನ ಮಾಡ್ತಾರೆ, ಕೇಸ್ ಹಾಕೋದಕ್ಕೆ ಮುಂದಾಗ್ತಾರೆ, ಇದ್ರ ಬಗ್ಗೆ ನೀವೇನು ಹೇಳ್ತೀರಾ?
ಅದು ನನ್ನ ಗಮನಕ್ಕೆ ತುಂಬ ಲೇಟಾಗಿ ಬರುತ್ತೆ ಆ್ಯಕ್ಚುಲಿ. ಬಟ್ ಅದೇ ನಾನು ಹೇಳ್ದಂಗೆ ಈಗ ನಾನು ಕೂಡ ಒಂದಷ್ಟು ಓದಿದ್ದೀನಿ, ತಿಳ್ಕೊಂಡಿದ್ದೀನಿ. ಧರ್ಮದ ವಿಚಾರ ಆಗಲಿ, ಜಾತಿ, ಪಂಗಡ ಇವೆಲ್ಲವನ್ನ ನಾವು ತಿಳ್ಕೊಂಡೇ ಇರ್ತೀವಿ. ಯಾವುದೇ ನಾವು ಮಾತಾಡೋ ಬರ್ದಲ್ಲೂ ಕೂಡ ಅದರಲ್ಲೂ ಇಂಥ ಒಂದು ಪ್ಲ್ಯಾಟ್ಫಾರ್ಮಲ್ಲಿ, ಬಿಗ್ ಬಾಸ್ ಅನ್ನುವಂಥ ಪ್ಲ್ಯಾಟ್ಫಾರ್ಮಲ್ಲಿ ಯಾವುದೇ ಕಾರಣಕ್ಕೂ ನಾವು ಆ ಥರದ ಪದ ಬಳಕೆ ಮಾಡಿರಲ್ಲ. ಆ್ಯಂಡ್ ನಾನು ಬಳಸುವಂಥ ಒಂದೇ ಒಂದು ಆಲ್ಫಬೆಟ್ಗೆ ಇವ್ರು ಏನೇನೇನೇನೋ ಜೋಡಿಸ್ಕೊಂಡು ಹೋಗ್ತಾರೆ. ಬಟ್ ನಾನು ಹೇಳೋದು ಜಗಳದಲ್ಲಿ ನಾವು ಈಗ ಹೇಳಿರ್ಬೋದು, ಈಗ ಏನೋ ಒಂದು ಹೇಳ ಶೋ ಆಫ್ ಮಾಡ್ತಾಳ್ರಿ, ಸ್ಟ್ರಾಟಜಿ ಇರುತ್ತೆ ರೀ, ಇಲ್ಲ ಇವು ತುಂಬಾ ಕಿರ್ಚಾಡೋದು ಕೂಗಾಡ್ ಮಾಡಿ ಶೌಟಿಂಗ್ ಕ್ಯಾಟಗಿರಿ ಏನೋ ನಾವು ಹೇಳಿರ್ತೀವಿ. ಬಟ್ ಅದನ್ನು ನೀವು ಬಿಟ್ಟು ಅದನ್ನು ತೊಗೊಂಡು ಅದಕ್ಕೆ ಜೋಡಣೆ ಮಾಡ್ಕೊಂಡು ಹೋಗೋದಿದೆಯಲ್ಲ, because ನನಗೆ ತುಂಬ ಚೆನ್ನಾಗಿ ಗೊತ್ತು ರಕ್ಷಿತಾ ಅವರು ರಕ್ಷಿತಾ ಶೆಟ್ಟಿ ಅನ್ನೋದು ನನಗೆ ತುಂಬ ಚೆನ್ನಾಗಿ ಗೊತ್ತು. ಯಾಕಂದರೆ ಅವ್ರವ್ರ ಪರಿಚಯ ಹಾಗೆ ಮಾಡ್ಕೊಂಡಿರ್ತಾರೆ. ನಾನು ಅಶ್ವಿನಿ ಗೌಡ ಅಂತಲೇ ಪರಿಚಯ, ಯಾಕಂದರೆ ಪೂರ್ತಿ ಹೆಸರೇ ಹಾಕಿರ್ತಾರೆ. ಆ ರೀತಿ ಇದ್ದಲ್ಲಿ ನಾವು ಇನ್ನೊಬ್ಬರನ್ನ ಹೇಗೆ ಆ ರೀತಿ ತೇಜೋವಧಿ ಮಾಡೋಕ್ಕಾಗುತ್ತೆ? ಸೊ ಇದನ್ನು ಎಲ್ಲೋ ಇಲ್ಲಿ ನನಗೆ ಅನಿಸುವಂಥದ್ದು, ನನ್ನನ್ನು ಕಂಟೆಸ್ಟೆಂಟಾಗಿ ಒಂದಷ್ಟು ಜನ ನೋಡಿದ್ರು, ಒಂದಷ್ಟು ಜನ ಆರ್ಟಿಸ್ಟಾಗಿ ನೋಡಿದ್ರು ಅಂತಾದರೂ ಕೂಡ ಒಂದಷ್ಟು ಜನ ನಮಗೇ ಗೊತ್ತಿಲ್ಲದೆ ನಮ್ಮನ್ನು ಒಂಥರ ಬೇರೆ ರೀತಿಯೇ ಸಮಾಜದಲ್ಲಿ ಬಿಂಬ್ಸಕ್ಕೆ ಹೊರಟಿದ್ರು. ಮೇ ಬಿ ಇಲ್ಲಿ ಒಂದು ಪಾಲಿಟಿಕ್ಸು ಇನ್ವಾಲ್ವ್ ಆಯಿತು ಅನಿಸುತ್ತೆ, ಅಥವಾ ತುಂಬ ಏನೇನೋ ಆಯಿತು ಇಲ್ಲಿ. ಸೊ ಇವೆಲ್ಲವೂ ಒಂಥರ ತುಂಬ ಬದಲಾವಣೆಗಳಾಗ್ತಾ ಹೋಯ್ತು. ಆಮೇಲೆ ತುಂಬ ಜನ ಬೇಳೆ ಬೇಯಿಸ್ಕೊಂಡ್ರು. ಆಮೇಲೆ ಸುದೀಪ್ ಅಣ್ಣನ ವಿರೋಧಿಗಳು ಒಂದಷ್ಟು ಜನ ಇದ್ದಾರೆ. ಸೊ ಅವ್ರುಗಳು ಏನು ಮಾಡ್ತಾರೆ ಅಂತಂದರೆ ಎಲ್ಲವನ್ನ ಟಾರ್ಗೆಟ್ ಮಾಡ್ತಾ ಹೋಗ್ತಾರೆ, ಇಡೀ ಬಿಗ್ ಬಾಸ್ನ ಟಾರ್ಗೆಟ್ ಮಾಡ್ತಾರೆ. ಮತ್ತು ನಮ್ಮ ಕನ್ನಡ ಸಂಘಟನೆಗಳನ್ನು ಟಾರ್ಗೆಟ್ ಮಾಡ್ತಾರೆ, ನನ್ನ ಕರ್ನಾಟಕ ರಕ್ಷಣಾ ವೇದಿಕೆಯನ್ನು ಟಾರ್ಗೆಟ್ ಮಾಡ್ತಾರೆ. ಇವೆಲ್ಲ ಮಾಡಿರೋದುಂಟು. ಅಲ್ಲಿ ಒಬ್ಬ ಕಂಟೆಸ್ಟೆಂಟ್ನ ಕಂಟೆಸ್ಟೆಂಟಾಗಿ ನೋಡಿದ್ದಿದ್ರೆ ತುಂಬ ಚೆನ್ನಾಗಿರ್ತಿತ್ತು.
ಇವನ್ ಸುದೀಪ್ ಅವರು ನಿಮಗೆ ಬೈಯಲ್ಲ, ನೀವೇನೇ ತಪ್ಪು ಮಾಡಿದ್ರು, ನಿಮ್ಮಿಂದ ಬೇರೆ ಕಂಟೆಸ್ಟೆಂಟಿಗೆ ಏನಾದರೂ ಹರ್ಟ್ ಆಗಿದ್ರು ಬೇರೆಯವ್ರಿಗೆ ತಿದ್ದಿ ಹೇಳೋ ರೀತಿ ಅಶ್ವಿನಿ ಅವ್ರಿಗೆ ಹೇಳಲ್ಲ, ಯಾಕೆ ಹಿಂಗೆ ಮಾಡ್ತಾರೆ ಅಂದರೆ ಈವನ್ ಈಗ ನಾವು ಮಾತಾಡಿದ್ವಿ, ಆ ಪದ ಬಳಕೆಯನ್ನು ಕೂಡ ತುಂಬ ಎಕ್ಸ್ಪೆಕ್ಟ್ ಮಾಡಿದ್ರು ಆ ವೀಕೆಂಡಲ್ಲಿ ಸುದೀಪ್ ಅವರು ಮಾತಾಡ್ತಾರೆ ಅಂತ. ಆದರೂ ಅದು ಬರಲಿಲ್ಲ ಚರ್ಚೆಗೆ. ಹಾಗಾಗಿ ಸುದೀಪ್ ಅವರು ನಿಮ್ಮ ಪರವಾಗಿ ಇದ್ರು ಅನ್ನೋ ಒಂದಷ್ಟು ಟ್ರೋಲ್ಗಳು ಆದವು, ಚರ್ಚೆಗಳಾದವು.
ಬಿಗ್ ಬಾಸ್ ಮನೇಲಿ ಸುದೀಪಣ್ಣ ಯಾರ ಪರವಾಗೂ ಇರಲ್ಲ, ಯಾರೇ ತಪ್ಪು ಮಾಡಿರಲಿ. ಆ್ಯಕ್ಚುಲಿ ಮೂರನೇ ವಾರ ಆದಮೇಲೆ ವೀಕೆಂಡ್ ಪ್ರತಿ ಎಪಿಸೋಡಲ್ಲೂ ಕೂಡ ನಾನೇ A1. ನಾನು ಯಾವಾಗಲೂ ನಾನೇ ಕೈ ಎತ್ಕೊಂಡು ನಿಂತ್ಕೋತಿದ್ದೆ, ಓಕೆ ಈ ಸಲ ಇಷ್ಟು ಜನ ಇದ್ದೀವಿ, ಇಲ್ಲಿ ಫಸ್ಟ್ ಯಾರನ್ನ ಕರೀತಾರೆ ಅಂದರೆ ನನ್ನನ್ನೇ ಕರೀತಾರೆ ಅಂತ. So I was prepared. ಅವರಲ್ಲಿ ಯಾವ ವಯಸ್ಸಾಗಲಿ, ಇವ್ರು ಯಾವ ಐಡೆಂಟಿಟಿ ಆಗಲಿ, ಇವ್ರು ಚಿಕ್ಕವರ ದೊಡ್ಡ ಅದು ಯಾವುದೂ ಅಲ್ಲ. ಶೋಗೆ ಏನು ಬೇಕು, ತಪ್ಪಂದರೆ ತಪ್ಪು, ಸರಿ ಅಂದರೆ ಸರಿ, ಇದನ್ನು ಪ್ರತಿಯೊಂದು ಸಲ ಮಾಡಿದ್ದಾರೆ. ಸೊ AshwiniGowda ಹೇಗೆ ವಿಭಿನ್ನ ಆಗ್ಬಿಡ್ತಾರೆ ಅಲ್ವಾ? ಸೊ ಆ ರೀತಿ ಅಲ್ಲ, ನಾನು ತಪ್ಪು ಮಾಡಿದಾಗ ತಪ್ಪನ್ನು ತಪ್ಪು ಅಂತ ಹೇಳಿದ್ದಾರೆ, ಹೇಳಿದ್ಮೇಲೆ ತಿದ್ಕೊಳ್ಳುವಂಥದ್ದು ನಾನು ಮಾಡಿದ್ದೀನಿ. ಸೊ ಅವ್ರದ್ದು ಕೈವಾಡ ಇದರಲ್ಲಿ ಅಥವಾ ನನಗೆ ಬೈಯಲ್ಲ ಅನ್ನೋದಕ್ಕೆ ಅದು ಸೆನ್ಸ್ಲೆಸ್ ಆ್ಯಕ್ಚುಲಿ.
ಈಗ ಫಿನಾಲೆ ವೀಕ್ ಅಂತ ಬಂದಾಗ ಕರವೇ ಅಧ್ಯಕ್ಷರು ಹೋಗಿ ಸುದೀಪ್ ಅವ್ರಿಗೆ ಮಗನ ಮದುವೆ ಇನ್ವಿಟೇಷನ್ನ ಕೊಟ್ಟು ಬರ್ತಾರೆ. ಆದರೆ ಅದನ್ನ ಜನ ಪೋಟ್ರೆ ಮಾಡಿದ್ದು ಅಶ್ವಿನಿ ಅವರನ್ನ ಗೆಲ್ಲಿಸ್ಲಿ, ಅದಕ್ಕೆ ಇವ್ರು ಹೋಗಿ ಅಲ್ಲಿ ಮಾತಾಡಿದ್ದಾರೆ. ಮಧ್ಯರಾತ್ರಿ ಹೋಗಿ, ಆ್ಯಕ್ಚುಲಿ ಅವರು 6 ಗಂಟೆಗೆ ಏನೋ ಹೋಗಿ ಕೊಟ್ಟು ಬಂದಿರ್ತಾರೆ. ಇವ್ರಿಗೆ ಹೇಗೆ ಬೇಕೋ ಹಾಗೆ ತಿರುಗಿಸ್ಕೊಂಡು ಮಾತಾಡಿರ್ತಾರೆ. ಇದೇ ಸಂದರ್ಭದಲ್ಲಿ ಜಾತಿ ಕೂಡ ತರ್ತಾರೆ. ಒಂದು ಅಶ್ವಿನಿ ಅವರು ಗೌಡ ಕಮ್ಯುನಿಟಿ ಹಾಗೂ ಗಿಲ್ಲಿ ಈ ಕಮ್ಯುನಿಟಿ ಕುರುಬ ಕಮ್ಯುನಿಟಿ, ಅದಕ್ಕೆ ಅವ್ರು ಗೆಲ್ಲಲಿ ಅಂತ ಲಾಬಿ ಮಾಡಕ್ ಹೋಗಿದ್ದಾರೆ ಅನ್ನೋದು ಜಾತಿ ಕೂಡ ತಂದು ಮಾತಾಡ್ತಾರೆ ಹೊರಗೆ. ಅದ್ರ ಬಗ್ಗೆ ಏನು ಹೇಳ್ತೀರಾ?
ಮೇಡಮ್, ಬಿಗ್ ಬಾಸ್ ಕಪ್ಪನ್ನ ಗೆಲ್ಲೋದಕ್ಕೆ ಈಗ ಹೊರಗಡೆ ಏನೇ ಮಾತಾಡಲಿ, ಯಾವ ಜಾತಿ, ಯಾವ ಧರ್ಮ, ಯಾವ ಕುಲ ಯಾವುದು ಬರಲ್ಲ. ಈಗ ನಾವು ಬಿಗ್ ಬಾಸ್ ಮನೆಯೊಳಗಡೆ ಹೋದ್ಮೇಲೆ ನಾವೆಲ್ಲ ಒಂದೇ ತಟ್ಟೆಲಿ ಹೆಂಗೆ ತಿಂತಿರ್ತೀವಿ ಅಂದರೆ, ಇವ್ರ ಬೆರಳು ಅವ್ರು ಚಿಪ್ತಿರ್ತಾರೆ, ಅವ್ರ ಬೆರಳು ಇವ್ರು ಚಿಪ್ತಾರೆ. ಯಾಕಂದರೆ ಅಷ್ಟು ಅನ್ಯೋನ್ಯತೆ ಬಂದ್ಬಿಟ್ರೆ ಇಲ್ಲಿ ಯಾವ ಜಾತಿ ಯಾವ ಧರ್ಮ ಬರುತ್ತೆ ಅಲ್ವಾ? ಹಾಗೆ ಇಲ್ಲಿ ನೋಡೋ ಅಂಥವ್ರ ಪರ್ಸ್ಪೆಕ್ಟಿವ್ ಅಷ್ಟೇ. ಇಲ್ಲಿ ಏನೇನೋ ಹೇಳ್ಕೊತಾರೆ, ಅವ್ರಿಗೆ ಹೇಗೆ ಬೇಕೋ ಹಾಗೆ ಮಾತಾಡ್ತಾರೆ. ಬಟ್ ಬಿಗ್ ಬಾಸ್ ಒಳಗಡೆ ಅದೆಲ್ಲ ಯಾವುದೂ ಇಲ್ಲ. ನಾವೊಬ್ಬ ಕಂಟೆಸ್ಟೆಂಟ್ ಅಷ್ಟೇ. ಹೋಗೋವರೆಗೂ ಕೂಡ ಇವ್ರು ಸ್ಟ್ರಾಂಗ್, ಇವ್ರು ವೀಕ್ ಅನ್ನೋದಿರುತ್ತೆ ಮೈಂಡಲ್ಲಿ ಬಿಟ್ಟರೆ, ಇವ್ನು ಯಾವ ಜಾತಿ, ಇವ್ನು ಯಾವ ಧರ್ಮ, ಇವ್ನು ಯಾವ ಪಂಗಡ ನಾವು ಯಾರೂ ಕೇಳಲ್ಲ. ಒಂದೇ ಬೆಡ್ಡಲ್ಲಿ ಮಲ್ಕೋತೀವಿ, ಉರುಳಾಡ್ತೀವಿ, ಆಟ ಆಡ್ತೀವಿ, ಜಗಳ ಆಡ್ತೀವಿ, ಬೈಕೋತೀವಿ, ಅಪ್ಕೋತೀವಿ. ಇದು ಎಲ್ಲಿ ಜಾತಿ ಧರ್ಮ ಅಡ್ಡ ಬರುತ್ತೆ ಅಲ್ವಾ? ಹೀಗೆ ಕೆಲವರು ಇದನ್ನು ಯಾರನ್ನೋ ಗೆಲ್ಸೋ ಬರದಲ್ಲಿ ಅಥವಾ ಯಾರನ್ನೋ ಮೇಲಿಡೋ ಬರದಲ್ಲಿ ಇನ್ನೊಬ್ಬ ಹೆಣ್ಣು ಮಗಳನ್ನು ಅವರು ಸ್ವಲ್ಪ ಅರ್ಥ ಮಾಡ್ಕೋಬೇಕು. ಸಂಘಟನೆಯಲ್ಲಿ ಒಂದು ಹೋರಾಟದ ಪ್ರಯಾಣ ನಂದು ಇದೆ ಅಂತಂದರೆ ಇಲ್ಲಿ ಯಾವ ಜಾತಿ ಬರಲ್ಲ. ಈಗ ನಾನು ಒಂದೇ ಕೇಳೋದು, ಎಷ್ಟು ಜನ ಹೆಣ್ಮಕ್ಳಿಗೆ ನನ್ನ ಜಾತಿಲೇ ಆಗಲಿ ನನ್ನ ಪಂಗಡದಲ್ಲೇ ಆಗಲಿ ಎಷ್ಟು ಜನ ಹೆಣ್ಮಕ್ಳು ತಾಕತ್ತಿಟ್ಕೊಂಡು ಇವತ್ತು ಬರ್ತಾರೆ ಹೋರಾಟ ಮಾಡೋಕ್ಕೆ, ತೋರಿಸ್ಬಿಡ್ಲಿ ಅಲ್ವಾ? ನಾನು ಹೇಳಿ ಅದು ಆ ರೀತಿ ನಾವೇ ಡಿವೈಡ್ ಮಾಡಬಾರ್ದು. ಇಲ್ಲಿ ಯಾವುದು ಜಾತಿ ಧರ್ಮ ಯಾವುದು ಅಡ್ಡ ಬರಲಿಲ್ಲ.
ಬಟ್ ಇಲ್ಲಿ ಅವ್ರವ್ರ ಈಗೋಗಳು ಅಡ್ಡ ಬಂತು ಅಷ್ಟೇ. ಯಾರನ್ನೋ ನೀವು ಕಪ್ ಕೊಟ್ಟು ಕಳಿಸ್ಬೇಕು, ಹೌದು ಕೊಟ್ಟು ಕಳಿಸಿ, ಅವ್ರು ನೀವು ಎಷ್ಟು ಬಿಂಬಿಸ್ಬೇಕೋ ಬಿಂಬಿಸಿ. ಅದಕ್ಕೆ ಅಂತ ಹೇಳಿ ಇನ್ನೊಬ್ಬ ಕಾಂಪಿಟೇಟರ್ನ ನೀವು ತುಂಬ ಕೆಳಗಿಟ್ಟು ಒಂದು ತೇಜೋವಧೆ ಮಾಡಿದ್ದಿದೆಯಲ್ಲ, ಅದು ಸಹಿಸ್ಕೊಳಕ್ಕಾಗಲ್ಲ. It's a big damage.
Madam, ಈಗ ಇನ್ನೊಂದು ವಿಚಾರ ಚರ್ಚೆಗೆ ತುಂಬ ಬರುತ್ತೆ. ಅಶ್ವಿನಿ ಅವರು ಶ್ರೀಮಂತೆ, ಗಿಲ್ಲಿ ಒಬ್ಬ ಬಡವರ ಮನೆಯಿಂದ ಬಂದಿರುವಂಥ ಹುಡುಗ, ಬಡವರ ಮಕ್ಕಳು ಬೆಳೀಲಿ ಅನ್ನೋ ಕಾರಣಕ್ಕೆ ತುಂಬ ಜನ ಪಬ್ಲಿಕ್ಕು ಗಿಲ್ಲಿ ಗೆಲ್ಲಲಿ, ಅಶ್ವಿನಿ ಅವ್ರ ಹತ್ರ ಸಿಕ್ಕಾಪಟ್ಟೆ ದುಡ್ಡಿದೆ, ಅವ್ರು ಬಂದಿದ್ದಾರೆ ಫಿನಾಲೆಗೆ, ಅವ್ರಿಗೆ ಯಾಕೆ ನಮ್ಮ ಗಿಲ್ಲಿಗೆ ದುಡ್ಡು ಬರಲಿ, ನಮ್ಮ ಗಿಲ್ಲಿಗೆ ಟ್ರೋಫಿ ಬರಲಿ ಅಂತ ಹೇಳ್ತಾರೆ. ಶ್ರೀಮಂತೆ ಆದರೂ ಕೂಡ ನಿಮ್ಮ ಹೋರಾಟ ಬಿಗ್ ಬಾಸಲ್ಲಿ ಇದ್ದೇ ಇತ್ತು.
ಈಗ ಆ ರೀತಿ ಏನಾದರೂ ಡಿವೈಡ್ ಮಾಡ್ತಾರೆ ಬಡವರು ಶ್ರೀಮಂತರು ಅನ್ನೋದಾದರೆ, ಬಡವ್ರ ಮಕ್ಕಳು ಗೆಲ್ಲಬೇಕು ಅಂತ ಡಾಲಿ ಧನಂಜಯವರು ಒಂದು ಡೈಲಾಗ್ ಹೇಳ್ತಾರೆ. ಹೌದಾ, ನಿಜವಾಗ್ಲೂ ಗಿಲ್ಲಿ ಬಡವನ ಹಾಗಾದರೆ? ಅಲ್ಲ. ನನ್ನ ಪ್ರಶ್ನೆ ಇಷ್ಟೇ, ನಿಜವಾದ ಬಡವನ್ನ ನೀವು ಗೆಲ್ಲಿಸಲೇಬೇಕು ಅನ್ನೋದಾದರೆ ಹುಡುಕೊಂಡು ಹೋಗಿ, ಒಂದು ಗ್ರಾಮ ಗ್ರಾಮ ಕುಗ್ರಾಮಕ್ಕೆ ಹೋಗಿ, ಅವಿದ್ಯಾವಂತರಿದ್ದಾರೆ, ತುಂಬ ಜನ ಇದ್ದಾರೆ, ಮನೆ ಇಲ್ಲ, ನೆಲೆ ಇಲ್ಲ, ಏನಿಲ್ಲ ಅಂಥವ್ರು ಕರ್ಕೊಂಬಂದು ಬಿಗ್ ಬಾಸ್ ಮನೆ ಒಳಗಡೆ ಬಿಡಿ. ಕರೆಕ್ಟ್? ಅವತ್ತು ವ್ಯಕ್ತಿತ್ವದ ಆಟ ಅಂತ ನಾನು ನಂಬ್ತೀನಿ. ಇವತ್ತು ನೀವಿಲ್ಲಿ ಬಡವಂತರ ಮುಖವಾಡ ಹಾಕ್ಕೊಂಡಿರುವಂತಹ ಬನಿಯನ್ನ ಹಾಕ್ಕೊಂಡು ಶಾರ್ಟ್ಸ್ನ ಹಾಕ್ಕೊಂಡು ತಿರುಗಾಡುವಂಥ ವ್ಯಕ್ತಿನ ನೀವು ಬಡವ ಅಂತ ಬಿಂಬಿಸುವಂಥ ಅವಶ್ಯಕತೆ ಇಲ್ಲ. ಬಿಂಬಿಸ್ಬಿಟ್ಟು ಒಬ್ಬನಿಗೆ ಕಪ್ಪು ಕೊಡುವಂತಹ ಮನಸ್ಥಿತಿ ನೀವು ಇಟ್ಕೋತೀರಾ ಅನ್ನೋದಾದರೆ ತುಂಬ ತಪ್ಪು. ಈಗ ಇದೇ ಇಲ್ಲ ಅನ್ನೋದು ಇಲ್ಲಿ ಬರಲ್ಲ. ಹಾಗಾದರೆ ಬಿಗ್ ಬಾಸಲ್ಲಿ ಇವ್ರು ಬಡವ ಅಂತ ಹೇಳಿ ಕರ್ಕೊಂಬಂದು ಕಪ್ ಕೊಟ್ಟು ಕಳಿಸ್ಬಿಡ್ಬೋದಿತ್ತಲ್ಲ, ಆಟ ಎಂತಕ್ಕೆ ಆಡಿಸ್ಬೇಕಿತ್ತು ಅಲ್ವಾ? ಬೇಕಿರಲಿಲ್ಲ. ಸೊ ಆ ರೀತಿ ಎಲ್ಲ ನೀವು ಸ್ಟ್ರಾಟಜಿಗಳನ್ನ ಬಳಸ್ತೀರಾ ಇನ್ನೊಂದು ಮತ್ತೊಂದು. ನಾನು ಕೇಳ್ತೀನಿ, ಹೆಣ್ಮಕ್ಳಿಗೆ ಯಾರಿಗೂ ನೀವು ಇಲ್ಲಿವರೆಗೂ ಕಪ್ಪೇ ಕೊಟ್ಟಿಲ್ಲ, ಹಂಗಾರೆ ನಾವು ಯಾರು ಹೆಣ್ಮಕ್ಳು ನೆಕ್ಸ್ಟ್ ಸೀಸನಿಂದ ಹೋಗೋದೇ ಇಲ್ಲ ಬಿಗ್ ಬಾಸ್ಗೆ. ಏನಕ್ಕೆ ಹೋಗ್ಬೇಕಪ್ಪ ನಾವು? ಇಷ್ಟೆಲ್ಲ ನಾವು ಕಷ್ಟಪಟ್ಟು ಆಟ ಆಡಿದ್ದೀವಿ, ನಾವೆಲ್ಲ ಆಟ ಆಡಿದ್ದೀವಿ, ಮೈ ಕೈ ಮೂಳೆಲ್ಲ ಮುರ್ಕೊಂಡಿದ್ದೀವಿ, ದಿನ ನಿದ್ದೆ ಬರ್ತಿರ್ಲಿಲ್ಲ ನಮ್ಗೆ ಆಟ ಆಡಬೇಕು ಅನ್ನೋ ಇದರಲ್ಲಿ. ಹಾಗಾದ್ರೆ ನಾವು ಹೆಣ್ಮಕ್ಳು ಹೋಗಲ್ಲ. ಇದು ನಾವು ಗಂಡಸರು ಹೆಣ್ಮಕ್ಳು ಅಂತ ನಾವು ಹಾಗಾದ್ರೆ ಭೇದ ಭಾವ ಮಾಡ್ಕೋಬೋದಲ್ವಾ? ಸೊ ಇದೇನು ಅಂತಂದರೆ ಒಬ್ಬೊಬ್ಬರ ಮನಸ್ಥಿತಿ ಒಬ್ಬೊಬ್ರು ಹೇಗೆ ತಗೊಳ್ತಾರೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ ಅಷ್ಟೇ, ಬಿಟ್ಟರೆ ಬೇರೆ ಇನ್ನೇನಿಲ್ಲ ಮೇಡಮ್. ಆಟನ ಆಟದ ಥರ ನೋಡಬೇಕು. ಇದೊಂದು Bigg Boss reality show, Bigg Boss reality ಶೋನ ಹಾಗೆ ನೋಡಬೇಕು.
ಮೇಡಮ್, ಬಿಗ್ ಬಾಸಲ್ಲಿ ನಿಮ್ಮ ಮತ್ತೆ ರಕ್ಷಿತಾ ಅವರ ಜುಗಲ್ಬಂದಿ ಇಲ್ಲದೆ ಈ ಚರ್ಚೆ ಮುಗಿಯೋದೇ ಇಲ್ಲ. ರಕ್ಷಿತಾ ಅವ್ರ ಜೊತೆ ಪ್ರಾರಂಭದಲ್ಲಿ ತುಂಬ ಜಿದ್ದಿತ್ತು, ರಕ್ಷಿತಾ ಆಗಿರ್ಬೋದು, ಕಾವ್ಯ ಆಗಿರ್ಬೋದು. ಕೊನೆ ಕೊನೆಯಲ್ಲಿ ಈಗ ಬರ್ತಾನು ಫಿನಾಲೆ ಎಂಡ್ ಮುಗ್ದಾಗ್ಲೂ ಕೂಡ ತುಂಬ ನೀವು ಹಗ್ ಮಾಡ್ತೀರಾ, ಎಮೋಷ್ನಲ್ ಆಗ್ತೀರಾ. ಈ ಬಾಂಡಿಂಗ್ ಬಗ್ಗೆ ಡೇ ಒನ್ನಿಂದ ಡೇ ಕೊನೆ ದಿನದ ಹೇಳೋದು.
ಇಲ್ಲ ಪಾಪ ಅವಳ ಬಗ್ಗೆ ನಾನು ಹೇಳೋದಾದರೆ ತುಂಬ ಕ್ಯೂಟ್, ತುಂಬ ಕ್ಯೂಟ್ ಅವಳು. ತುಂಬ ಒಳ್ಳೆ ಮನಸ್ಸಿರೋಂಥ ಹುಡುಗಿ. ಮತ್ತು 12 ಗಂಟೆ ಆದ್ರೂ ಪ್ರತಿಯೊಬ್ಬರಿಗೂ ಊಟ ಬಡಿಸೋಳವಳು. ನಾನು ಅದನ್ನು ನೋಡಿದ್ದೀನಿ, because ನನಗೆ ಆ ವ್ಯಕ್ತಿತ್ವ ತುಂಬ ಇಷ್ಟ. ಗಿಲ್ಲಿನ ಎಬ್ಬಿಸ್ಬಿಟ್ಟು, because Gilli ತುಂಬ ಸೋಂಬೇರಿ, ಗಿಲ್ಲಿನ ಎಬ್ಬಿಸ್ಬಿಟ್ಟು ಊಟ ಮಾಡ್ಕೊಡೋಳು, ಅಡುಗೆ ಮಾಡ್ಕೊಡೋ, ಅವಳಿಗೆ ಅವಶ್ಯಕತೆ ಇರಲಿಲ್ಲ. ಅವಳೊಬ್ಬ ಕಾಂಪಿಟೇಟ್ರ್ ಆ್ಯಕ್ಚುಲಿ, ಬಟ್ ಮಾಡ್ತಿದ್ಲು.
ನನ್ನ ಅವಳ ಮಧ್ಯೆ ಕೆಲವೆಲ್ಲ ಏನೇನೋ ಎಲ್ಲ ಆದಾಗ ತುಂಬ ಕೊರಗಿದ್ದೀನಿ ನಾನು ಆ ವಿಚಾರದಲ್ಲಿ. Because ನನಗೂ ಅಷ್ಟೇ ಏಜ್ ಮಕ್ಕಳಿದ್ದಾಗ ಬಹುಶಃ ನನ್ನ ವಯಸ್ಸಿನವ್ರ ಜೊತೆಲಿ ಆ ರೀತಿ ಆಗಿದ್ದಿದ್ರೆ ನನಗೇನು ಅನ್ನಿಸ್ತಿಲ್ಲ, ಹೋಗೋ ಅಂತ ಅಥವಾ ಹೋಗೆ ಅಂತ ಅಂದ್ಬಿಟ್ಟು ಹೋಗಿರೋರು. ಬಟ್ ತುಂಬ ಚಿಕ್ಕವಳಾಗಿರ್ಲಿ, ತುಂಬ ಅಂದರೆ ಚಿಕ್ಕವಳಂದರೆ ನನಗಿಂತ ಹೌದು ಒಂದು 24-25 ವರ್ಷದ ಹುಡುಗಿ ಅಂದಾಗ ಆ ರೀತಿ ಆಗಬಾರ್ದಿತ್ತು. ಮತ್ತು ಹೊರಗಡೆ ಅದನ್ನು ತೋರಿಸಿರೋ ರೀತಿ ನಾನೇ ಹೊರಗಡೆ ಬಂದು ನೋಡಿದಾಗ ಗಾಬರಿ ಆಗ್ಬಿಟ್ಟೆ, ಹೌದಾ ಹೀಗೆಲ್ಲ ಆಗಿದೆಯಾ ಅಂತ. ಅದು ಒಂದು. ಮತ್ತು ಲೆಟ್ರ್ ವಿಚಾರದಲ್ಲಿ ಒಂದು ಲೆಟ್ರ್ ಕೊಡೋ ವಿಚಾರ ಏನಾಗುತ್ತೆ, ಅದು ನಾನೊಂಚೂರು ಅವತ್ತು ಮನಸ್ಸು ಮಾಡಿದರೆ ಅವಳಿಗೆ ಲೆಟ್ರ್ ಸಿಕ್ತಿತ್ತು ಅದು.
ಹೌದು
ಸೊ ನಾನು ಯಾಕೆ ಅರ್ಥ ಮಾಡ್ಕೊಳ್ಳಿಲ್ಲ ಅಂತ ಅದು ನನಗೆ ಬಿಗ್ ಬಾಸಲ್ಲಿ ಕಾಡುವಂತಹ ಒಂದು ವಿಚಾರ ಅದು. ಬಟ್ ಅದಾದಮೇಲೆ ಅವಳು ನನ್ನನ್ನು ತುಂಬ ಪ್ರೀತಿ ಮಾಡ್ತಾಳೆ, ನಾನು ಅವಳನ್ನ ತುಂಬ ಪ್ರೀತಿ ಮಾಡ್ತೀನಿ, ಅಪ್ಕೋತೀವಿ. ನಿನ್ನೆ ನಾನು ಅಲ್ಲಿಂದ ಹೊರಡುವಾಗಲೂ ಅಳ್ತಾಳೆ ಅವಳು, ಆ್ಯಕ್ಚುಲಿ ಅಳ್ತಾಳೆ, ತಪ್ಕೋತಾಳೆ, ಅಳ್ತಾಳೆ, ಹೋಗ್ತೀರಾ ನೀವು ಅಂತ.
ಹೌದು.
ಅಲ್ಲೂ ನಾನು ಸಾರಿ ಹೇಳ್ತೀನಿ, ತಪ್ಪೇನೂ ಇಲ್ಲ. ನಾವು ದೊಡ್ಡವರು ಒಂದು ಮಾತ್ರಕ್ಕೆ ನಮ್ಗೆ ತುಂಬ ಬುದ್ಧಿ ಇದೆ ಅಂತ ಏನೂ ಇಲ್ಲ. ಚಿಕ್ಕವ್ರ ಮುಂದೆ ನಾವು ಸಾರಿ ಕೇಳಿದ ತಕ್ಷಣ ಖಂಡಿತ ಸಣ್ಣವ್ರು ಆಗೋದೇ ಇಲ್ಲ, ಅವ್ರ ಮನಸ್ಸನ್ನು ನಾವು ಗೆಲ್ತೀವಿ ಆ್ಯಕ್ಚುಲಿ. ಸೊ ಹಾಗಾಗಿ ನಾನು ಅವಳ ಮನಸ್ಸನ್ನು ಗೆದ್ದಿದ್ದೀನಿ ಅಂತ ಹೇಳೋಕೆ ಖುಷಿ ಪಡ್ತೀನಿ.
ಮೇಡಮ್, ಈಗ ಬಿಗ್ ಬಾಸಲ್ಲಿ ನಿಮ್ಮನ್ನು ನೋಡಿದವರು ತುಂಬ ಅಶ್ವಿನಿ ಅವರಿಗೆ ತುಂಬ ಅಗ್ರೆಷನ್ ಇದೆ, ತುಂಬ ಕೋಪ ಮಾಡ್ಕೊತಾರೆ ಅಂತ. ಆದರೆ ಹೊರಗಿದ್ದ ಅಶ್ವಿನಿ ಬೇರೆ. ಅಂದರೆ ಮಿಂಟೋ ಕಣ್ಣಿನ ಹಾಸ್ಪಿಟ್ಲಿಂದ ಪ್ರೊಟೆಸ್ಟ್ ಇರ್ಬೋದು, ಮತ್ತು ಶೂ ಪಾಲಿಷ್ ಮಾಡಿ ನೀವು ಸರ್ಕಾರಕ್ಕೆ ಬಿಸಿ ಮುಟ್ಟಿಸ್ತೀರಾ, ಅವತ್ತು ನೀವು ಜೈಲಿಗೆ ಹೋಗೋದಕ್ಕೂ ನೀವು ರೆಡಿ ಆಗಿದ್ರೆ, ಇಷ್ಟೆಲ್ಲ ಹೋರಾಟ ಮಾಡ್ಕೊಂಡು ಬಂದಂಥ ಒಂದು ಹೆಣ್ಣು ಮಗಳಿಗೆ ಬಿಗ್ ಬಾಸಲ್ಲಿ ಅವರ ತೇಜೋವಧೆ ಮಾಡ್ತಾ ಇದ್ದಾರೆ ಅಂತಂದಾಗ ನಿಮ್ಮ ಸ್ವಾಭಿಮಾನಕ್ಕೆ ಧಕ್ಕೆ ಬಂತು ಅಂದಾಗ ನೀವು ಧ್ವನಿ ಎತ್ತಿದ್ರಿ.
ನಾನು ಇಡೀ ಬಿಗ್ ಬಾಸಲ್ಲಿ ನೀವು ನನ್ನ ಜರ್ನಿ ನೋಡೋದಾದರೆ ನಾನು ಯಾರ ಹತ್ರನೂ ಕಾಲು ಕೇಳ್ಕೊಂಡು ಜಗಳಕ್ಕೆ ಹೋಗೇ ಇಲ್ಲ, ಇನ್ಕ್ಲೂಡಿಂಗ್ ರಕ್ಷಿತಾ. ನಾನು ರಕ್ಷಿತಾನು ಫಸ್ಟ್ ಪಾಯಿಂಟ್ ಔಟ್ ಮಾಡೋದೇ ಜಾನ್ವಿಗೂ ಅವ್ರಿಗೂ ಜಗಳ ಆಗಿರುತ್ತೆ, ನೀನು ನೀನು ನಾಗವಲ್ಲಿ ಅಂತ ಹೇಳಿ ನಮ್ಮಿಬ್ಬರನ್ನು ಪಾಯಿಂಟ್ ಔಟ್ ಮಾಡ್ತಾರೆ. ಆಗ ನಾನು ಬೆಡ್ಡಿಂದ ಎದ್ದೇಳ್ತೀನಿ, ಅಲ್ಲಿವರೆಗೂ ನನಗೂ ಅವ್ರಿಗೂ ಏನೂ ಇರೋದೇ ಇಲ್ಲ. ಸೊ ಈ ರೀತಿ ನನ್ನನ್ನು ಪ್ರತಿ ಸಲ ಟಾರ್ಗೆಟ್ ಮಾಡಿದಾಗ ಬಹುಶಃ ನನ್ನ ಆ್ಯಂಗರ್ ಮ್ಯಾನೇಜ್ಮೆಂಟ್ ಅಂತ ಏನು ಹೇಳ್ತಾರೆ, 100ಗೆ ಹೋಗೋದು ಒಂದು ಸ್ವಲ್ಪ ಮೀಟ್ರ್ ಸ್ವಲ್ಪ ಕಡಿಮೆ ಇದ್ದರೆ ಬೆಟ್ರ್ ಅನಿಸ್ತಿತ್ತು. ಬಟ್ ಒಂದೇ ಸಲ ನಾನು ಆ ಪೀಕಿಗೆ ಹೋಗ್ತಾ ಇದ್ದಿದ್ದು ಪ್ರಾಬ್ಲಮ್ ಆಗ್ತಿತ್ತು. ಬಟ್ ನನ್ನನ್ನು ಎಲ್ಲೆಲ್ಲಿ ಟಾರ್ಗೆಟ್ ಮಾಡಿದ್ದಾರೆ, ಪ್ರತಿಯೊಬ್ಬರು ಟಾರ್ಗೆಟ್ ಮಾಡಿದಾಗಲೇ ನಾನು ರಿಯಾಕ್ಟ್ ಮಾಡಿದ್ದೀನಿ. ಬಟ್ ಟಾರ್ಗೆಟ್ ಮಾಡಿ ಟ್ರಿಗರ್ ಮಾಡಿ ಸುಮ್ಮನೆ ಆಗ್ಬಿಡೋರು. ಬಟ್ ನಾನು ಅದನ್ನು ಜಾಸ್ತಿ ಮಾಡ್ತಿದ್ರಿಂದ ನಾನು ಜಾಸ್ತಿ ಕಾಣ್ತಿದ್ದೆ ಅಷ್ಟೇ. ಸೊ ಇದೆಲ್ಲ ಬಿಗ್ ಬಾಸ್ ಮನೇಲಿ ಆಗಿರುವಂಥದ್ದು.
ಮೇಡಮ್, ಈಗ ಶಾರ್ಟ್ ಆನ್ಸರ್ಸು. ನಿಮ್ಮ ಮಾವನ ಮಗ ವಿನ್ ಆಗಿದ್ದಕ್ಕೆ ಅಶ್ವಿನಿ ಅವ್ರಿಗೆ ಖುಷಿ ಇದೆಯಾ ಇಲ್ವಾ?
<laughs> ಬಡವರ ಮಕ್ಕಳು ಗೆಲ್ಲಬೇಕು ಅನ್ನೋ ಆ ಟ್ಯಾಗ್ ಲೈನ್ ಇದೆಯಲ್ಲ, ಅದಿಷ್ಟ ಆಗಲಿಲ್ಲ.
ಓಕೆ ಮೇಡಮ್, ಈಗ ರಕ್ಷಿತನ್ ಜೊತೆ ಆಗಿದ್ದಂತಹ ಜಗಳಗಳು ಆಗಬಾರ್ದು ಅಂತ ಅನ್ಸಿದ್ಯಾ?
ಖಂಡಿತ ತುಂಬ ಸಲ ಅನಿಸಿದೆ ನನಗೆ, ತುಂಬ ಸಲ ಅನಿಸಿದೆ. ಅದಾಗಿದ್ದು ಒಂದು, ಬಟ್ ಹೊರಗಡೆ ತೋರಿಸಿದ್ ಒಂದು, ಅಂದ್ಕೊಂಡಿದ್ದು ಒಂದು, ಇನ್ನು ಆಗಿದ್ದು ಇನ್ನೊಂದು. ಸೊ ಡೆಫಿನೆಟ್ಲಿ ನನಗದು ರಿಗ್ರೆಟ್ ಇದ್ದೇ ಇದೆ.
ಮೇಡಮ್, ರಘು ಅವರು ಮಗುನ ಅಣ್ಣನ?
<laughs> ರಘು ಅವ್ರು ಆ್ಯಕ್ಚುಲಿ ಲಾಸ್ಟ್ ಅವ್ರು ಬಿಗ್ ಬಾಸ್ ಮನೆಯಿಂದ ಹೊರಗೆ ಹೋಗೋವಾಗ ನಾನು ಅವ್ರನ್ನ ಅಣ್ಣ ಅಂತ ಕರಿತೀನಿ. ಬಟ್ ಅಲ್ಲಿವರೆಗೂ ನಮ್ಮ ಜೋಡಿನ ಎಲ್ಲರೂ ಇಷ್ಟಪಡ್ತಾ ಇರ್ತಾರೆ, ಡಾನ್ಸ್ ಮಾಡೋದಾಗಲಿ ಇನ್ನೊಂದಾಗಲಿ. ನಾನು ರೇಗಿಸ್ಬಿಟ್ಟು ಕಳಿಸ್ತೀನಿ, ಗ್ರೀಷ್ಮ ಅಷ್ಟು ಒಳ್ಳೆಯವಳಲ್ಲ, ನಮ್ಮ ಮನೇಲಿ ಅಷ್ಟು ಒಳ್ಳೆಯವರಲ್ಲ, ನೀವು ನಿಮ್ಮ ಮನೆಗೆ ಹೋಗ್ಬೇಕು, ನಾನು ನಮ್ಮ ಮನೆಗೆ ಹೋಗಬೇಕು ಅಂತ. ಸೊ ಪ್ರತಿಯೊಬ್ಬರಿಗೂ ಅವ್ರ ಅಣ್ಣ ಹಾಗೇ ಇದ್ದರು, ನನಗೂ ಕೂಡ ಅವ್ರ ರಘು ಅಣ್ಣನೇ.
ಜಾನ್ವಿ ಅವರ ಜೊತೆಗಿನ ನಿಮ್ಮ ಫ್ರೆಂಡ್ಶಿಪ್?
ಜಾಹ್ನವಿ ಎಲ್ರಿಗೂ ಜಾಹ್ನವಿ, ಬಟ್ ನನಗೆ ಜಾನು. ಯಾವಾಗಲೂ ಅದು ಆ ಫ್ರೆಂಡ್ಶಿಪ್ ಹಾಗೆ ಇರುತ್ತೆ.
ಕಾವ್ಯ ಜೊತೆಗಿನ ಕಿತ್ತಾಟ?
ಕಾವ್ಯನೂ ನನಗೂ ಅದೇನೋ ಜೆಲ್ ಆಗಲೇ ಇಲ್ಲ, ಗೊತ್ತಿಲ್ಲ ಯಾಕೆ ಅಂತ. ಬಹುಶಃ ಮತ್ತೆ ಅದು ನಾವು ಒಂದಾಗ್ತೀವಾ ಇಲ್ವಾ ಹೇಗೆ ಅಂತ ಗೊತ್ತಿಲ್ಲ. ನಾನು ಬಿಗ್ ಬಾಸಲ್ಲಿ ಅರ್ಥ ಮಾಡ್ಕೊಳ್ದೇ ಇರೋಂಥ ಒಂದು ವ್ಯಕ್ತಿ ಅಂದರೆ ಕಾವ್ಯ.
ಮೇಡಮ್, ಯೂಟ್ಯೂಬ್ ಚಾನಲನ್ನು ಓಪನ್ ಮಾಡ್ತೀರಾ?
<laughs> ಗಿಲ್ಲಿ ಚಾಲೆಂಜ್ ಮಾಡಿದ್ದಾನೆ ನನಗೆ, ಸೊ ಟ್ರೈ ಮಾಡ್ತೀನಿ.
ಮೇಡಮ್, ಬಿಗ್ ಬಾಸ್ ಒಳಗಡೆ ಹೋಗೋಕ್ಕೂ ಮುಂಚೆ ನೀವು ಸಾಕಷ್ಟು ಕನ್ನಡ ರೈತರ ಪರವಾಗಿ ಹೋರಾಟಗಳನ್ನು ಮಾಡ್ತಾ ಇದ್ರಿ. ಸೀರಿಯಲ್ ಇರ್ಬೋದು, ಸಿನಿಮಾ ಇರ್ಬೋದು, ಅದರಲ್ಲಿ ನೀವು ನಟನೆ ಮಾಡ್ತಾ ಇದ್ರಿ. ಈಗ ಬಿಗ್ ಬಾಸ್ ಬೇರೆನೇ ಜರ್ನಿ, ಬಿಗ್ ಬಾಸ್ ಮುಗಿಸಿ ಈಗ ಹೊರಗೆ ಬಂದಿದ್ದೀರಾ. What next madam? ಹೋರಾಟಗಳಲ್ಲಿ ನಿಮ್ಮನ್ನು ತೊಡಗಿಸ್ಕೊಂತೀರಾ ಅಥವಾ ಸಿನಿಮಾ, ಸೀರಿಯಲ್ ಹೀಗೆ ಬಣ್ಣದ ಕಡೆ ಹೋಗ್ತೀರಾ?
ತುಂಬ ಕನಸುಗಳಿದೆ ನನಗೆ. ನನಗೆ ಸೋಷಿಯಲ್ ಸರ್ವಿಸ್ ಅನ್ನೋ ತುಂಬಾ ನನಗೆ ಇಷ್ಟವಾದಂಥ ಒಂದು ಇದು. ನಮ್ಮ ತಂದೆಗೂ ಒಂದು ಆಸೆ ಇತ್ತು, ನನ್ನ ಮಗಳನ್ನು ನಾನು ಒಂದು ಬೇರೆ ಒಂದು ಇದರಲ್ಲೇ ನೋಡಬೇಕು ಅಂತೇಳಿ. ಬಹುಶಃ ನಾನು ಬಿಗ್ ಬಾಸ್ ನನಗೊಂದು ಫೌಂಡೇಶನ್ ಅಂತ ನಾನು ಅಂದ್ಕೊಳ್ತೀನಿ. ಇಲ್ಲಿಂದ ನನ್ನ ಇನ್ನೊಂದು ಜರ್ನಿಯನ್ನು ನಾನು ಪ್ರಾರಂಭ ಮಾಡ್ತೀನಿ. ಈಗಾಗಲೇ ಕನ್ನಡ ಪರ ಹೋರಾಟಗಾರ್ತಿಯನ್ನು ಗುರುತಿಸ್ಕೊಂಡಿದ್ದೀನಿ, ಅನೇಕ ಬಡವರ ಪರ, ಅನೇಕರ ಜೊತೇಲಿ ನಾನಿದ್ದೀನಿ. ಸೊ ಮೇ ಬಿ ಇನ್ನು ಮುಂದಕ್ಕೂ ಅದನ್ನು ಹೆಚ್ಚು ಹೆಚ್ಚು ಮಾಡ್ತಾ ಹೋಗ್ತೀನಿ. ಎಲ್ಲೂ ಕುಗ್ಗಲ್ಲ ನಾನು. ನನ್ನನ್ನು ಕುಗ್ಸೋಂಥ ಪ್ರಯತ್ನ ಮಾಡಿದಾರಷ್ಟೇ, ನಾನು ಕುಗ್ಗೋದಿಲ್ಲ, ಛಲದಿಂದ ಮುಂದೆ ನುಗ್ತೀನಿ.
ಎಸ್, ಎಲ್ಲೂ ಕುಗ್ಗದೆ ಮತ್ತಷ್ಟು ಒಳ್ಳೆ ಕೆಲಸಗಳನ್ನು ನೀವು ಮಾಡ್ತಾ ಹೋಗಲಿ ಅಂತ ಹೇಳ್ತಾ ಒನ್ಸ್ ಅಗೇನ್ ಕಂಗ್ರ್ಯಾಚುಲೇಷನ್ಸ್. ಇಷ್ಟೊತ್ತು ನಮ್ಮ ಜೊತೆ ಮಾತಾಡಿದ್ದಕ್ಕೆ thank you madam. S, ಇದಾಗಿತ್ತು ಅಶ್ವಿನಿ ಗೌಡ ಅವರ ಜೊತೆಗಿನ ಮಾತುಕತೆ. ಕ್ಯಾಮ್ರಾ ಪರ್ಸನ್ ನವೀನ್ ಜೊತೆ ವಿನುತಾ ಪರಮೇಶ್, Asianet Suvarna News. ನಮಸ್ಕಾರ.
ಇದು Asianet News Network ಪ್ರಸ್ತುತಿ.